ಸರ್, ನಿಮ್ಮ ಅನುಭವ ಪ್ರಕಾರ ಈ ರಾಜ್ಯ ಸ ಹಸಿರು ಸೇನೆ ರೈತ ಸಂಘ ಅಂತ ಹೇಳ್ತಾರಲ್ಲ, ಅವ್ರ ಬಗ್ಗೆ ನಿಮ್ಮ ಅನುಭವ ಅಭಿಪ್ರಾಯ ಏನು?
ಹೌದು ಸರ್. ಅವರು ರೈತ ಸಂಘ ಕರೆಕ್ಟೇ, ಅದು ಕರಪ ಕರಪ್ಷನ್ ಸಂಘ ಅಂತ.
ಹ್ಞೂ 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 ಹಾಂ ಹಾಂ. ಅಂದ್ರೆ ಹಾಂ ಹಾಂ.
ರೈತ ಸಂಘ ಆದರೆ ಪ್ರತಿಯೊಬ್ಬರು ಬೆಲೆ ಹತ್ರ ಹೋಗಿ ಗಲಾಟೆ ಮಾಡಿ, ಹಿಂಗಿದೆ ಸರ್, ಆಫೀಸರ್ ಹತ್ರ ಹೋಗಿ ಸ್ಟ್ರೈಕ್ ಮಾಡಿ, ಹಿಂಗಿದೆಯಪ್ಪ ನಮ್ಮ ರೈತರ ಪರಿಸ್ಥಿತಿ, ನಾವು ಬರಬೇಕು, ನೀವು ಬನ್ನಿ ಸರ್ ಅಂತ ಅವ್ರು ಕರ್ಕೊಂಡು ಬಂದು ಬೆಲೆಗಳು ತೋರಿಸು, ಏನಾದ್ರು ಸಬ್ಸಿಡಿ ಗಿಬ್ಸಿಡಿ ಇದ್ದರೆ ತೆಗೆದು ಕೊಟ್ಟರೆ ಅವ್ರು ರೈತ ಸಂಘ.
ಹ್ಞೂ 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 ಹ್ಞೂ
ಇವಾಗ ಎಲ್ಲಿ ಸರ್ ಬರ್ತಾರೆ ಅವರು? ಆಫೀಸ್ ಹತ್ರ ಹೋಗ್ತಾರೆ, ಒಂದು ಒಂದು ಅರ್ಧ ಗಂಟೆ ನಾವು ರೈತ ಸಂಘನ ಗಲಾಟೆ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅವ್ರು ಒಳಗಡೆ ಏನು ಮಾತಾಡ್ಕೊಳ್ತಾರೆ ಏನು ನಮ್ಗೆ ಗೊತ್ತಾಗ್ತದ? ನಾವು ಬರ್ತೀವಿ ಅಷ್ಟೇ.
ಹ್ಞೂ ಹ್ಞೂ
ಎಲ್ಲಿ ಬಂದಿದ್ದಾರೆ ರೈತ ಸಂಘ ಅವ್ರು ಇದ್ದಾರೆ, ಯಾವ ಬೆಲೆ ಹತ್ರ ಬಂದಿದ್ದಾರೆ, ಯಾವ ಊರಿಗೆ ಬಂದಿದ್ದಾರೆ, ಇಂಥ ಊರಿಗೆ ಬಂದಿದ್ದೀರಿ ಅಂತೇಳಿ ಸರ್ ನೋಡೋಣ.
ಹ್ಞೂ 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 ಹ್ಞೂ. ಅಲ್ಲ, ಅಲ್ಲಿ ಅಲ್ಲಿಗಳಿಗೆ ಬಂದಿರೋ ನೋಡಿಲ್ಲ, ಬಟ್ ಅಲ್ಲಲ್ಲಿ ರೋಡ್ಗಳಲ್ಲಿ ಪ್ರತಿಭಟನೆ ಮಾಡ್ತಾ ಇರ್ತಾರೆ.
ಅಲ್ಲಿಗೆ ಅದು ಏನಕ್ಕೆ ಸರ್ ಸುಮ್ಮನೆ ಪ್ರತಿಭಟನೆ ಮಾಡೋದು?
ಹಾಂ,
ಅಲ್ಲಿ ಕೂತು ಮಾಡುವಾಗ ಒಂದು ನಾಲ್ಕು ಹಳ್ಳಿಗಳು ರೌಂಡ್ಸ್ ಮಾಡ್ಬೋದಲ್ಲ, ನಮ್ಮ ರೈತರು ಹೆಂಗಿದ್ದಾರೆ, ಏನು ಮಾಡ್ತಾಯಿದ್ದಾರೆ, ಅವ್ರ ಕಷ್ಟ ಸುಖ ನೋಡ್ಬೋದಲ್ಲ ಸರ್.
ಮಾಡ್ಬೋದು ಮಾಡ್ಬೋದು. ಹೌದೌದು.
ರೋಡಲ್ಲಿ ಟೌನಲ್ಲಿ ಕೂತ್ಕೊಂಡು ಭಜನೆ ಮಾಡಬೇಕೇನು ಇವರ?
ಹಾಂ ಹಾಂ.
ಸಹಾಯ ಮಾಡಬೇಕು ಅಂದರೆ ಅಲ್ಲಿ ಅಲ್ಲಿಗೆ ಹೋಗ್ಬೇಕು.
ಹ್ಞೂ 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 ಹ್ಞೂ
ಹೋಗ್ಬಿಟ್ಟು ಅಲ್ಲಿ ಏನಿದೆ, ನಿಮ್ಮ ಪರಿಸ್ಥಿತಿ ಏನು, ಹೆಂಗಿದೆ, ಯಾವ ಆಫೀಸರ್ ಏನು ಮಾಡ್ತಾಯಿದ್ದಾರೆ, ಇವೆಲ್ಲ ಕೇಳಬೇಕಲ್ಲ ಸರ್.
ಹ್ಞೂ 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 ಹ್ಞೂ. ಹೌದು ಹೌದು.
ಅವ್ರ ಇಷ್ಟಾನುಸಾರ ಅವ್ರು ರೋಡ್ಗಳಲ್ಲಿ ಸ್ಟ್ರೈಕ್ ಮಾಡ್ಕೊಳ್ಳೋದು, ಅವ್ರ ಇಷ್ಟಕ್ಕೆ ಅವ್ರು ಹೋಗ್ತಾ ಇರೋದು.
ಹ್ಞೂ ಹ್ಞೂ ಹ್ಞೂ.
ಇನ್ನೇನು ರೈತ ಸಂಘ ಅನ್ನೋದು ನಾವು ಅದನ್ನು ಒಪ್ಪೋಕ್ಕೆ ಆಗಲ್ಲ ಸರ್.
ಸುಮ್ಮನೆ. ಹಾಂ ಹಾಂ.
ಹ್ಞೂ,
ಬರ್ತಾವ್ರೆ.
ಹೋಗ್ತಾ ಇರ್ತಾರೆ ಅವ್ರು, ಬರ್ತಾರೆ, ಸ್ಟ್ರೈಕ್ ಮಾಡಿಕೊಡ್ತಾರೆ, ಅದೇನು ಮಾತಾಡ್ಕೊಳ್ತಾರೆ ಅವರು.
ಹ್ಞೂ ಹ್ಞೂ
ರೈತರಿಗೇನೋ ಇವಾಗಲೂ ಅನುಕೂಲನೇ ಇಲ್ಲ.
ಹ್ಞೂ ಹ್ಞೂ. ಸುಮ್ಮನೆ ಹೆಸರುವಾಸಿಗೆ ಇಟ್ಕೊಂಡಿದ್ದಾರೆ.
ಹೆಸರುವಾಸಿಗೆ ರೈತ ಸಂಘ ಸಂಘ ಅದು ಎರಡು ಮೂರು ಸಂಘ ಇದೆ, ಒಂದು ಸಂಘ ಅಲ್ಲ ಸರ್, ಎರಡು ಮೂರು ಎರಡು ಮೂರು ಸಂಘದಲ್ಲಿ ಯಾವ ಸಂಘ ಹೆಂಗಿದೋ ನಮ್ಗೆ ಗೊತ್ತಿಲ್ಲ.
ಹಾಂ ಹಾಂ. ಹ್ಞೂ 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 ಹ್ಞೂ. ಬಟ್ ರೈತರವರೆಗೂ ಯಾವುದೂ ಸಂಘ ಬಂದಿಲ್ಲ.
ಗೊತ್ತು ಇಲ್ಲ ಸರ್. ಗೊತ್ತಾಗಬೇಕು ಅಂದರೆ ರೈತರ ಹತ್ರ ಹೋಗ್ಬೇಕು, ಹೇಳಯ್ಯ ನಿನ್ನ ಕಷ್ಟ ಸುಖ ಏನಿದೆ, ಏನು ಮಾಡಬೇಕು, ನಿಮ್ಗೆ ಏನಿದೆ, ಏನು ಪರಿಸ್ಥಿತಿ, ಯಾವ ಆಫೀಸರ್ ಏನು ಮಾಡ್ತಾಯಿದ್ದಾರೆ, ಕರೆಂಟ್ ಕರೆಕ್ಟಾಗಿದೆಯಾ ಇಲ್ಲ, ಅವೆಲ್ಲ ಕೇಳಬೇಕಲ್ಲ.
ಹಾಂ ಹಾಂ. ಹೌದು. ಹ್ಞೂ. ನಿಮ್ಮ ಸಮಸ್ಯೆಗಳೇನು? ಹೌದು. ಮತ್ತು ರೈತ ಸರ್ಕಾರಕ್ಕೆ ಏನಾದ್ರು ಬರ್ತಿದೆಯಾ ಸೌಲಭ್ಯಗಳು?
ಅಯ್ಯ ಬನ್ನಿ ಹೋಗೋಣ ಎಲ್ಲರೂ, ಒಂದು ದಿವಸ ಸ್ಟ್ರೈಕ್ ಮಾಡೋಣ, ಎಲ್ಲರಿಗೂ ಇದಿದೆ, ಕಮಿಟಿ ಇದೆ, ಇದಿದೆ, ಎಲ್ಲ ಅವ್ರು ಸ್ಟ್ರೈಕ್ ಮಾಡ್ತಾರೆ, ನಾವು ಹೆಂಗೆ ಮಾಡಬಾರ್ದು?
ಹ್ಞೂ ಹ್ಞೂ ಮ
ಆಟೋ ಚಾಲಕರ ಕಮಿಟಿ ಇದೆ, ಟೆಂಪೋ ಚಾಲಕರ ಕಮಿಟಿ ಇದೆ, ಲಾರಿ ಚಾಲಕರ ಕಮಿಟಿ ಇದೆ, ಬಸ್ನವ್ರ ಕಮಿಟಿ ಇದೆ, ರೈತರ ಕಮಿಟಿ ಇಲ್ಲ.
ಹ್ಞೂ. ಹೌದು ಹೌದು
ಒಂದು ಕಮಿಟಿ ಮಾಡೋಣ, ಬನ್ರಪ್ಪ ಹೋಗೋಣ. ನಾವೆಲ್ಲ ಸ್ಟ್ರೈಕ್ ಮಾಡಿದ್ರೆ, ರೈತರಿಗೆ ಸ್ಟ್ರೈಕ್ ಮಾಡಿದ್ರೆ ಯಾವ ಆಫೀಸರ್ ಯಾರು ಮಾಡೋ ಏನು ಮಾಡೋಕ್ಕಾಗಲ್ಲ.
ಹೌದೌದು.
ಅದು ಮಾಡಬೇಕಲ್ಲ ನಮ್ಮವ್ರು.
ಮಾಡಬೇಕು.
ಸುಮ್ಮನೆ ನಾವು ರೈತ ಸಂಘ ಪ್ರೆಸಿಡೆಂಟು, ಅಧ್ಯಕ್ಷರು, ಡೈರೆಕ್ಟ್ರು ಇವೆಲ್ಲ ಏನು ಸರ್ ಹೇಳ್ಕೊಳ್ಳೋದು?
ಹ್ಞೂ ಹ್ಞೂ ಹ್ಞೂ. ಸುಮ್ಮನೆ ಹೆಸರುವಾಸಿಗೆ ಬರ್ತಾರೆ ಮತ್ತು.
ಹೆಸರುವಾಸಿಗೆ ಇವೆಲ್ಲ ಡೈರೆಕ್ಟಾಗಿ ಅವ್ರಿಗೂ ಕೂಡ ಗೊತ್ತಾಗಲಿ ಬಿಡು.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ.
ಹೆಸರುವಾಸಿ ಇದು ದಯವಿಟ್ಟು ನೀವೇನು ಮಾಡ್ತೀರಿ ಗೊತ್ತಬೇಕು, ಗೊತ್ತಾಗಬೇಕು ರೈತರಿಗೆ.
ಅದೇ.
ನಿಮ್ಮ ಪ್ರಕಾರ ಹಸಿರು ಸೇನೆ ಮತ್ತು ಈ ರೈತ ಸಂಘದವರೆಲ್ಲ ಕೆ ಹೆಸರುವಾಸಿಗೆ ಇಟ್ಕೊಂಡಿದ್ದಾರೆ ಹೊರತು.
ಸರ್, ಹೆಸರುವಾಸಿಗಿರೋದೇ ಯಾರು ಯಾವ ಎಲ್ಲಿಗೆ ಹೋಗಿದ್ದೀರ, ಯಾವ ಎಲ್ಲಿ ಎಲ್ಲಿ ಸಮಸ್ಯೆ ಇದೆ, ನಿಮ್ಮ ಕರೆಂಟ್ ಸಮಸ್ಯೆ ಹೆಂಗಿದೆ, ನಿಮ್ಮ ವ್ಯವಹಾರ ಹೆಂಗಿದೆ, ಯಾರಾದರೂ ಕೇಳಿದ್ದೀರಾ ಸರ್?
ಹಾಂ ಹಾಂ. ಹ್ಞೂ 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 ಹ್ಞೂ
ಬರಲಿ ಅಸೋಸಿಯೇಷನ್ ಅವ್ರು ಬರಲಿ, ಯಾವ ಎಲ್ಲಿಗೆ ಹೋಗಿದ್ದಾರೆ ಹೇಳಿ ನಮಗೆ.
ಹ್ಞೂ
ಅವ್ರೇನು ತಪ್ಪನ್ನೋದಲ್ಲ, ಕರೆಕ್ಟೇ.
ಹ್ಞೂ ಹ್ಞೂ ಹ್ಞೂ
ಏನು ಮಾಡ್ತಾಯಿದ್ದಾರೆ? ನೀವು ಮಾಡೋ ಕೆಲಸ ರೈತರ ಹತ್ರ ಹೋಗಬೇಕು, ಕೇಳಬೇಕು, ಏನಪ್ಪ ಹೆಂಗಿದೆ, ಏನಿದೆ, ಕರೆಂಟ್ ಏನಿದೆ ನಿಮಗೆ? ಮೈನ್ ಕರೆಂಟ್, ಬಿಸಿಲು ಬೇಸಿಗೆ ಕಾಲಲ್ಲ ಸರ್, ಕರೆಂಟ್ ಇರಬೇಕಿಲ್ಲಿ.
ಹ್ಞೂ ಹ್ಞೂ. ಹೌದೌದು.
ಕರೆಂಟ್ ಹೆಂಗಿದೆ, ಆಫೀಸರ್ ಹೆಂಗೆ ಕೆಲಸ ಮಾಡ್ತಾಯಿದ್ದಾರೆ, ಟಿ ಸಿ ಎಲ್ ಫೀಸ್ ಹೋದರೆ ಎಷ್ಟು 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 ಗಂಟೆ ಕಾಯಬೇಕು ನಾವು, ಅದೆಲ್ಲ ಕೇಳಬೇಕಲ್ಲ ಸರ್.
ಹ್ಞೂ ಹ್ಞೂ. ಹೌದು ಹೌದು ಹೌದು. ನಿಮಗೆ ಟ್ವೆಂಟಿ ಫೋರ್ ಅವರ್ಸ್ ಇದೆಯಾ ಅಥವಾ ಹೆಂಗೆ ಸರ್ ಇದು ಕರೆಂಟು?
ಟ್ವೆಂಟಿ ಫೋರ್ ಅವರ್ಸ್ ಯಾರು ಸರ್ ಕೊಡ್ತಾರೆ? ಆರು ಅವರ್ ಏಳು ಅವರ್ ನೈಟ್ಗೂ ಆಗ್ಲಿಕ್ಕೆ ಅಷ್ಟೇ ಸರ್.
ಅಷ್ಟೇ. ಓಹೋ ಹೋ.
ರೈತ ಏನು ಮಾಡೋಕ್ಕಾಗ್ತದೆ ಅಂತ? ಇಷ್ಟು ದಪ್ಪ ಬರ್ತವೆ ನೀರು, ಒಂದೆರಡು ಒಂದು ಒಂದು ಇಂಚು ಬರ್ತದೆ ಅನ್ಕೋ, ಎಷ್ಟು ಬೆಲೆ ಮಾಡೋಕ್ಕಾಗ್ತದೆ ಸರ್?
ಹ್ಞೂ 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 ಹ್ಞೂ. ಹೌದು, ಅದು ಇನ್ನು ಬಿಸಿಲು ಸ್ಟಾರ್ಟ್ ಆದರೆ ಇನ್ನು.
ಅದೇ ಹಾಂ, ಒಂದು ಹನ್ನೆರಡು ಅವರು ಏನಾದರೂ ಕರೆಂಟ್ ಕೊಟ್ಟರೆ ಒಂದು ಎಕರೆ ಆದರೂ ಮಾಡ್ಕೋಬೋದು, ಒಂದು ಇಂಚು ನೀರು ಬಂದರೆ.
ಹ್ಞೂ ಹ್ಞೂ ಹ್ಞೂ.
ಇವಾಗ ಏನು ಮಾಡೋಕ್ಕಲ್ಲ ಆಗಲ್ಲ ಸರ್.
ಓಕೆ.
ಇವೆಲ್ಲ ಮಾಡಬೇಕಲ್ಲ ನಮ್ಮ ರೈತ ಸಂಘ ಅಧ್ಯಕ್ಷರು, ಡೈರೆಕ್ಟ್ರು ಎಲ್ಲ ಇದ್ದಾರಲ್ಲ, ಮಾಡ್ಬೋದಲ್ಲ.
ಮಾಡ್ಬೇಕು ಮಾಡಬೇಕು ಮಾಡ್ಬೋದು ಮಾಡ್ಬೋದು.
ಹ್ಞೂ, ಇಲ್ಲದೇ ಇದ್ರೆ ನಮ್ಮ ಕೇಳಿದ್ರೆ ನಾವು ಹೋಗ್ತೀವಲ್ಲ ಆಫೀಸ್ಗಳ ಹತ್ರ, ಎಲ್ಲರೂ ಬಂದುಬಿಟ್ರಪ್ಪ ಒಂದು ಪಾಂಪ್ಲೆಟ್ ಹೊಡೆದ್ಬಿಟ್ಟು ನಮ್ಮ ಸಮಸ್ಯೆಗೆ ಕೇಳೋಣ ಬನ್ರಪ್ಪ ಎಲ್ಲರೂ ಅಂದರೆ ಎಲ್ಲರೂ ಹೋಗ್ತೀವಿ.
ಹೌದೌದು,
ರೈತರಿಗೆ ಅದೇ ಎಲ್ಲ ಫಸ್ಟ್ ಫಸ್ಟ್ ಆಫ್ ಅಲ್ಲ.
ಅದೇ ಬೇಕಾಗಿರೋದು.
ಹಾಂ, ಕರೆಂಟ್ ಬೇಕು ಮೈನ್ ಅದೇ. ಇನ್ನು ಬೇಸಿಗೆ ಕಾಲ ಅವರಲ್ಲಿ ಹೇಳ್ಬೇಕಲ್ಲ ಸರ್.
ಹೇಳ್ಬೇಕು ಹೇಳ್ಬೇಕು ಹೌದು.
ಹ್ಞೂ, ಇನ್ನೇನಕ್ಕೆ ನಮ್ಮ ರೈತ ಸೇನೆ ಇರೋದಾ?
ಸೊ ನಿಮ್ಮ ಅಂದರೆ ರೈತರು ಗ್ರೌಂಡ್ ಲೆವೆಲ್ವರೆಗೂ ಯಾರೂ ಬಂದಿಲ್ಲ ಅಂತ ಹೇಳ್ತೀರಾ?
ಯಾರೂ ಬಂದಿಲ್ಲ ಸರ್,
ನಾವು ನಿಮ್ಮ ರೈತರವರೆಗೂ ಯಾರೂ ಬಂದಿಲ್ಲ, ಸುಮ್ಮನೆ ಬರ್ತಾವ್ರೆ ಅಲ್ಲಲ್ಲಿ ಸಿಟಿಗಳು ರೋಡ್ಗಳಲ್ಲಿ ಟೌನ್ಗಳಲ್ಲಿ ಮಾಡ್ಕೊಂಡು ಹಂಗೆ ಹೋಗಿ.
ಯಾರೂ ಬಂದಿಲ್ಲ. ಅಲ್ಲಲ್ಲಿ ಸ್ಟ್ರೈಕ್ ಮಾಡ್ತಾರೆ ಅವರು, ಸ್ಟ್ರೈಕ್ ಮಾಡ್ತಾರೆ, ತಾಲೂಕು ಆಫೀಸಲ್ಲಿ ಸ್ಟ್ರೈಕ್ ಮಾಡ್ತಾರೆ, ರೋಡಲ್ಲಿ ಸ್ಟ್ರೈಕ್ ಮಾಡ್ತಾರೆ, ಎಲ್ಲ ಮಾಡ್ತಾರೆ ಕರೆಕ್ಟು.
ಹ್ಞೂ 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 ಹ್ಞೂ
ಮಾಡಿಬಿಟ್ಟು ಅಲ್ಲಿಂದ ಅಲ್ಲೇ ಹೋಗ್ತಾರೆ. ನಿಮ್ಮ ಸಮಸ್ಯೆ ಏನಪ್ಪ ಅಂತ ಕೆಲವರೆಲ್ಲ ನಮ್ಗೆ ಬಂದು ಅಲ್ಲೇ ಅಲ್ಲೇ ನಾವು ಟೌನ್ಗೆ ಹೋಗೋದೇ ಇಲ್ಲ ಅನ್ಕೋ, ಅವ್ರ ಪರಿಸ್ಥಿತಿ ಹೆಂಗೆ ಅವ್ರಿಗೂ ತಿಳಿಬೇಕಲ್ಲ ಸರ್.
ಹ್ಞೂ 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 ಹ್ಞೂ. ಹೌದು ಹೌದೌದೌದು ಹೌದು.
ಓದೋ ಓದಿರಲ್ಲ ಅವ್ರಿಗೆ ಹೆಂಗೆ? ನಾವು ಓದು ಒಂದು ದಿವಸ ಒಂದು ಮೀಟಿಂಗ್ ಹೋಬ್ಳಿ ಲೆವೆಲಲ್ಲೋ ಇಲ್ಲದೇ ಗ್ರಾಮ ಪಂಚಾಯತಿ ಲೆವೆಲಲ್ಲೋ ಇಲ್ಲ ಅಲ್ಲಿ ಅಲ್ಲಿ ಅಲ್ಲಿಗೂ ಒಂದು ರೌಂಡ್ ಆಗ್ಬೋದು, ಮಾಡಿದ್ರೆ ಅನುಕೂಲ ಆಗ್ತದಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ. ಹೌದು. ಅಟ್ಲೀಸ್ಟ್ ತಿಂಗ್ಳಿಗೊಂದು ಸಲ ಮೀಟಿಂಗ್.
ತಿಂಗ್ಳಿಗೊಂದು ಸಲ, ಎರಡು ತಿಂಗ್ಳಿಗೊಂದು ಸಲ ಬಂದ್ರೂ ಸಾಕು. ಅವರು ಅದು ಇದಾಗ್ತದೆ, ನಮಗೂ ಇದಾಗ್ತದೆ. ಏನೋ ಬಂದ್ರಪ್ಪ ನಮ್ಮ ರೈತ ಸಂಘ ಅವರು ನಮಗೇನೋ ಅನುಕೂಲ ಮಾಡ್ತಾಯಿದ್ದಾರೆ, ಅನನುಕೂಲ ಆಗ್ತೈತೆ ಯಾವುದೋ ಒಂದು ಜಾಗದಲ್ಲಿ ಒಂದು ಅನುಕೂಲ ಆದರೆ ನೂರು ಒಂದು ಆ ನೂರಲ್ಲಿಗನ್ನ ಹೇಳ್ಕೊತಾರೆ, ಅಯ್ಯೋ ಇಲ್ಲಿ ಇಂಥ ಜಾಗದಲ್ಲೇ ಅನುಕೂಲ ಆಯ್ತಪ್ಪ, ನಮ್ಮ ರೈತ ಸಂಘ ಅವ್ರನ್ನ ಕರೆಸೋಣ, ಏನೋ ಒಂದು ಮಾಡೋಣ.
ಹ್ಞೂ.
ಅವ್ರು ಕರೆಸೋ ಅಷ್ಟೇ ಇಲ್ಲ, ಅವರೇ ಹೋಗಬೇಕು, ಏನಿದೆ ನಿಮ್ಮ ಸಮಸ್ಯೆ ಅಂತ.
ಹೌದು.
ಏನು ಇಲ್ಲದ್ರೆ ಹಿಂಗೆ ಮಾಡಿದ್ರೆ ಹೆಂಗೆ ಸರ್ ನಾವು ಮಾಡೋದು? ಯಾರು ಕೇಳ್ಕೊಳ್ಳೋದು ನಾವು? ಗೌರ್ಮೆಂಟ್ ನೋಡಿದ್ರೆ ಹಿಂಗೂ ನಮ್ಮವ್ರು ನೋಡಿದ್ರೆ ನಮ್ಮವ್ರನ್ನಲ್ಲಿ ಯೂನಿಟಿ ಇಲ್ಲ.
ಹ್ಞೂ ಹ್ಞೂ
ರೈತರಲ್ಲಿ ಯೂನಿಟಿ ಇದ್ದಿದ್ದರೆ ಎಲ್ಲ ಸರಿ ಹೋಗ್ತಾಯಿತ್ತು.
ಹೌದು, ರೈತರಲ್ಲಿ ಯೂನಿಟಿ ಇಲ್ಲ.
ನಮ್ಮದು ಯೂನಿಟಿ ಇಲ್ಲ, ಯೂನಿಟಿ ಇಲ್ಲ. ಎಲ್ಲರಿಗೂ ಕಮಿಟಿ ಇದೆ, ನಮ್ಮ ಕಮಿಟಿ ಇದೆ ಸರ್.
ಹ್ಞೂ
ನೀವು ಅದೇ ಅಲ್ರಿ, ಯಾವುದಕ್ಕೂ ಕಮಿಟಿ ಇದೆ. ರೈತರ ಕಮಿಟಿ ಐತಾ?
ಹಾಂ ಹಾಂ ಇಲ್ಲ.
ಹ್ಞೂ, ನಾವು ಇನ್ನೇನು ಮಾಡೋದು? ನಾವೇ ಕಮಿಟಿ ಮಾಡಿಕೊಂಡು ನಾವು ಗೆರಾವ್ ಆಗ್ತಾಯಿದ್ರೆ ಸರಿ ಹೋಗ್ತಾಯಿತ್ತು.
ಹ್ಞೂ
ನಮ್ಗೆ ಯಾರು ಅಧಿಕ ಯಾರು ಇದೇ ಇಲ್ಲ, ಕಮಿಟಿ ಮಾಡೋರು ಇಲ್ಲ ನಮ್ಮ ರೈತರಲ್ಲಿ.
ನೀವೇ ಒಂದು ಸಂಘಟನೆ ಕಟ್ಕೋಬೋದಲ್ಲ ರೈತರನ್ನ ಕೂಡಿಸಿ.
ಸಂಘಟನೆ ಕಟ್ಕೋಬೋದು ಸರ್.
ಹ್ಞೂ ಹ್ಞೂ
ಸಂಘಟನೆ ಕಟ್ಟಬೇಕು ಅಂದರೆ ಎಷ್ಟು ವ್ಯವಹಾರ ಮಾಡಬೇಕು, ಊರೂರು ತಿರುಗಬೇಕು, ಇದು ಮಾಡಬೇಕು.
ಹೌದೌದು, ಜನ
ಇವ್ರು ಕಟ್ಟಿದಾರಲ್ಲ ಸರ್, ರೈತ ಸೇನಾ ಸಂಘ ಅಂತ ಕಟ್ಟಿದಾರಲ್ಲ, ಇವ್ರನ್ನ ಬಿಟ್ಟಿದ್ದೀವಲ್ಲ, ಇವ್ರು ಹೇಳ್ಬೋದಲ್ಲ.
ಹೇಳ್ಬೋದು.
ಹಾಂ, ಊರೂರಿಗೆ ಸಂಘ ಕಟ್ಟೋಕ್ಕಾಗ್ತದೆ ಸರ್?
ಇಲ್ಲ, ಆಗಲ್ಲ ಆಗಲ್ಲ ಆಗಲ್ಲ
ಏನಾದರೂ ಅದು ಇದಾಗೋ ಕೆಲಸನ? ಮನೆ ಮನೇಲೂ ಓಡಾಡಬೇಕು, ಊರೂರು ಓಡಾಡಬೇಕು.
ಆಗಲ್ಲ.
ಕಟ್ಟಿದ್ದೀರಿ, ನಿಮ್ಗೆ ಬಿಟ್ಟಿದ್ದೀವಲ್ಲ ನಾವೆಲ್ಲ, ನೀವು ಮಾಡಿ ಏನು ಮಾಡ್ತೀರೋ ನೋಡೋಣ.
ಹ್ಞೂ ಹ್ಞೂ ಅಂದರೆ ರೈತರ ರೈತರು ಹಾಂ ಹಾಂ
ಅನುಕೂಲ ಮಾಡಿ ರೈತರಿಗೆ, ಅನಾನುಕೂಲ ಮಾಡಬೇಡಿ.
ಅಂದರೆ ಫೈನಲಾಗಿ ರೈತ ಸಂಘ ಕಡೆಯಿಂದ ಯಾವುದೇ ಥರ ಬಂದಿಲ್ಲ ರೈತರಿಗೆ.
ಇಲ್ಲ ಸರ್, ಬಂದು ಅಲ್ಲೇ ಅಲ್ಲಿ ಹೋಗಿ ಒಂದು ತಿಂಗಳಿಗೋ ಎರಡು ತಿಂಗಳಿಗೋ ಹೋಗಿ ಗಲಾಟೆ ಮಾಡಿ ಆಫೀಸ್ಗಳ ಹತ್ರ ಹೋಗಿ, ಕೆ ವಿ ಬಿ ಆಫೀಸಿದೆ, ಕರೆಂಟ್ ನಮ್ಗೆ ಕೊಡ್ತಾ ಇರೋದು ಏಳು ಅವರ್, ಏಳು ಅವರಲ್ಲಿ ಎರಡು ಅವರ್ ಕಟ್ ಮಾಡ್ತಾರೆ.
ಹ್ಞೂ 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 ಹಾಂ ಹಾಂ ಹಾಂ
ಅದೆಲ್ಲ ಮಾಡಿ ಕೇಳಬೇಕಲ್ಲ ಸರ್. ನಾವು ಕೇಳ್ತೀವಿ ಅಂದ್ಕೋ, ರೈತರಿಗೆ ಅವ್ರು ಕೇರ್ಲೆಸ್ ಇಲ್ಲ.
ಕೇಳ್ಬೇಕು ಕೇಳ್ಬೇಕು. ಹ್ಞೂ ಹ್ಞೂ ಹೌದು.
ಒಬ್ಬ ರೈತನ ಅಧಿಕಾರಸ್ಥರು ಕೇಳಿದ್ರೆ ಇದಾಗ್ತದಲ್ಲ ಸರ್.
ಹ್ಞೂ ಹ್ಞೂ ಹೌದು.
ಅವೆಲ್ಲ ತಿಳ್ಕೊಬೇಕು ನಮ್ಮ ರೈತ ಸೇನೆ ಅವರು, ಹಸಿರು ಸೇನೆ ಅವರೆಲ್ಲ ಇದ್ದಾರಲ್ಲ, ಇವ್ರು ಇದೆಲ್ಲ ತಿಳ್ಕೊಂಡು ಅಲ್ಲಿ ಅಲ್ಲಿಗೆ ಬಂದು, ಇಲ್ಲದೇ ಇದ್ದರೆ ಸ್ಟೇಷನ್ಗೆ ಬಂದು, ಯಾವುದು ಸಬ್ ಸ್ಟೇಷನ್ಗೆ ಬಂದು ಹಿಂಗೆ ಹಿಂಗಿದೆ ಹಿಂಗಿದೆ ವಿಚಾರಿಸ್ಬೇಕಲ್ಲ ಅವರು.
ಹ್ಞೂ ಹ್ಞೂ ಹ್ಞೂ
ಎರಡು ಅವರ್ ಕರೆಂಟ್ ಕಟ್ ಮಾಡ್ತಾರೆ, ಏಳು ಅವರ್ ಕೊಟ್ಟವಾಗ ರೈತ ಪರಿಸ್ಥಿತಿ ಏನು ಇದೆಲ್ಲ ಕೇಳ್ಬೇಕು ಸರ್.
ಹೌದು. ಹಾಂ ಹಾಂ ಹಾಂ
ದಯವಿಟ್ಟು ನಾನು ಅವ್ರಿಗೆ ಹೇಳೋದಷ್ಟೇ, ಎಲ್ಲರೂ ಬಂದು ಗಮನ ತೆಗೆದುಕೊಂಡು ಈ ರೈತರ ಸಮಸ್ಯೆ ಬಗೆಹರಿದ್ರೆ ದೇವ್ರು ಒಳ್ಳೇದು ಮಾಡ್ತಾರೆ ಸರ್ ಎಲ್ಲರಿಗೂ. ಸರಿ sir, Okay sir.
okay sir, thank you sir. Sir ನಮಸ್ತೆ ಸರ್, ನಿಮ್ಮ ಹೆಸರು?
ನಮಸ್ತೆಪ್ಪ. ಸೋಮಶೇಖರ್ ರೆಡ್ಡಿ ಅಂತ,
ಯಾವ ಊರು ಬರುತ್ತೆ?
ಅಲೆಕುಪ್ಪ, ಮುಳಬಾಗಲು, ಕೋಲಾರ.
ತಾಲೂಕು? ಜಿಲ್ಲೆ? ಏನೇನು ಬೆಳೆ ಮಾಡ್ತೀರಾ ಸರ್?
ಟೊಮೆಟೊ, ಹೂವು, ಬೀನ್ಸು ಎಲ್ಲ ಮಾಡ್ತೀವಿ.
ಹಾಂ ಹಾಂ ಹ್ಞೂ ಹ್ಞೂ ಆಲೂಗಡ್ಡೆ ಏನು ಮಾಡ್ತೀರಾ?
ಆಲೂಗಡ್ಡೆನೂ ಹಾಕಿದ್ದೀವಿ ಇವಾಗ.
ಹೂವು, ಚೆಂಡು ಹೂವು, ಚಾಮಂತಿ ಏನಾದರು?
ಜಾಮಂತಿ, ಚೆಂಡು ಹೂವು ಹಾಕಲ್ಲ.
ಹಾಂ ಹಾಂ ಸರ್, ಈ ತಿಂಗಳಲ್ಲಿ ಟೊಮೆಟೊ ಬೆಳೆ ನಾಟಿ ಮಾಡಿದ್ದೀರಾ, ಬೇರೆ ಬೆಳೆಗಳು ನಾಟಿ ಮಾಡ್ಬೋದಲ್ಲ?
ಹಾಂ, ಮಾಡ್ಬೋದು, ಎಲ್ಲ ನಾಟಿ ಮಾಡ್ಬೋದು.
ಹಾಂ ಹಾಂ
ಇವಾಗ ಸೀಸನ್ ಅಲ್ಲ ಟೊಮೆಟೊಗೆ, ಅದಕ್ಕೋಸ್ಕರ ಟೊಮೆಟೊ ಮಾಡೋದು.
ಅಂದರೆ ಫೆಬ್ರವರಿ ತಿಂಗಳು ನಿಮ್ಮ ನಿಮ್ಮ ಪ್ರಕಾರ ಸೀಸನು ಮಾರ್ಚ್.
ಹಾಂ, ಮಾಡಿ.
ಹಾಂ ಹಾಂ ಇದು ವೆರೈಟಿ ಯಾವ ಸರ್ ಇದು?
ಇದು ಬಾಹು, ಬಾಹು
ಬಾಹೋನಾ? ಎಷ್ಟು ಎಕರೆ ಮಾಡಿದ್ದೀರಾ?
ಇದು ಒಂದು ಅರ್ಧ ಎಕರೆ ಇದೆ ಅಷ್ಟೇ.
ಒಂದೇ ಬ್ಯಾಚಾ ಅಥವಾ ನೆಕ್ಸ್ಟ್ ಏನು?
ನೆಕ್ಸ್ಟ್ ಮೂರು ಬ್ಯಾಚ್ ಮಾಡ್ತೀವಿ, ಒಂದೂವರೆ ಎಕರೆ, ಒಂದೂವರೆ ಎಕರೆ, ಒಂದೂವರೆ ಎಕರೆ.
ಯಾವ ತಿಂಗಳಲ್ಲಿ ನೆಕ್ಸ್ಟು? ಮಾರ್ಚಲ್ಲ ಅಥವಾ ಏಪ್ರಿಲ್ಲ ಸರ್?
ಮಾರ್ಚು, ಮಾರ್ಚ್ ಫಸ್ಟಿಂದ ಏಪ್ರಿಲ್ ಫಸ್ಟ್ ತನಕ ಮೂರು ಮೂರು ಬ್ಯಾಗ್
ಮಾರ್ಚ್. ಕಂಪ್ಲೀಟ್ ಬಾಹು ಒಂದೇನಾ ಅಥವಾ ಬೇರೆ ವೆರೈಟಿ ಮಾಡ್ತೀರಾ?
ಬೇರೆ ನೋಡೋಣ ಯಾವ್ದು ಚೆನ್ನಾಗಿದೆ ಅದು.
ಹಾಂ, ಇದು ನಾರು ಎಲ್ಲೆಲ್ಲಿ ತಂದೆ ಸರ್?
ಇಲ್ಲೇ ನಮ್ಮ ಅಣ್ಣನ ಮಗದು ಇದೆ, ಇಲ್ಲೇ ಮಗಳದ್ದು ಇದೆ, ಮಣಿ ಅವನ ಹೆಸರು.
ಹ್ಞೂ ಹ್ಞೂ. ಇದು ಏನೇನು ಗೊಬ್ಬರ ಹಾಕಿದ್ರೆ ನಾಟಿ ಮಾಡೋಕ್ಕೆ ಮುಂಚೆ?
ಡಿ ಎ ಪಿ ಹಾಕಿದ್ವಿ, ಮತ್ತು ಅದಾವುದು ಆಯಿಲ್ ಬಿಟ್ಟಿದ್ವಿ, ಅದು ಹೆಸರು ಗೊತ್ತಿಲ್ಲ.
ಓಕೆ. ಹಾಂ, ಈ ಬೇವಿನ ಹಿಂಡಿ, ಹೊಂಗೆ ಹಿಂಡಿ, ತಿಪ್ಪೆ ಗೊಬ್ಬರ ತಿಪ್ಪೆ ಗೊಬ್ಬರ ಏನು?
ಅದೇನು ಹಾಕಿಲ್ಲ, ತಿಪ್ಪೆ ಗೊಬ್ಬರ ಹಾಕಿದ್ದೀವಿ.
ಹಾಂ, ಎಷ್ಟು ಲೋಡ್ ಹಾಕ್ತೀರಾ ಎಕರೆಗೆ?
ಎಕರೆಗೆ ಒಂದು ಆರರಿಂದ ಏಳು ಲೋಡ್ ಬರ್ತದೆ.
ಆರರಿಂದ ಏಳು ಲೋಡು. ಹಾಂ ಹಾಂ. ಇದು ಎಕರೆಗೆ ಎಷ್ಟು ಸಸಿ ಬೇಕಾಗುತ್ತೆ ಸರ್? ಎಷ್ಟು ಸಾವಿರ ನಾರು?
ಏಳು ಸಾವಿರ ಎಕರೆಗೆ.
ಏಳು ಸಾವಿರ ನಾರು. ಎಷ್ಟು ಕೊಡ್ತೀರಾ ಗಿಡದಿಂದ ಗಿಡಕ್ಕೆ, ಸಾಲಿಂದ ಸಾಲಿಗೆ?
ಮೂರುವರೆ ಅಡಿ, ಗಿಡದಿಂದ ಗಿಡಕ್ಕೆ ಎರಡು ಅಡಿ, ಎರಡು ಅಡಿ, ಒಂದೂವರೆ ಅಡಿ.
ಹಾಂ
ಆ ಡ್ರಿಪ್ ಹೆಂಗೆ ಬಂದರೆ ಹಂಗೆ.
ಹಾಂ ಹಾಂ. ಇದು ಕಡ್ಡಿಗಳೆಲ್ಲ ಎಲ್ಲಿಂದ ತರ್ತೀರಾ ಸರ್?
ಕಡ್ಡಿ ನಮ್ಮದೇ ತೋಪೈತೆ,
ಓಕೆ. ಏನು ಬೆಳೆ? ಹಾಂ, ನಿಮ್ಮದೇ ನಿಮ್ಮದೇ ತಪ್ಪಿದ್ರೆ ಏನು ಕಡ್ಡಿದೇನೋ ಖರ್ಚು ಬರಲ್ಲ ಅನಿಸುತ್ತೆ.
ಖರ್ಚೇನು ಬರಲ್ಲ. ಇವಾಗ ಖರ್ಚು ಬರ್ತದೆ, ಇವಾಗ ಈಸ್ಕೋಬೇಕು ನಾವು, ಆಗೋಗಿದೆ ನಮ್ಮ ತೋಪ ದೊಡ್ಡದಾಗಿದೆ, ಇವಾಗ ನಾವು ತೆಗೆದುಕೋಬೇಕು.
ಹಾಂ ಹಾಂ. ನಿಮ್ಮ ಪ್ರಕಾರ ನೀಲಗಿರಿ ಬೆಟರಾ ಅಥವಾ ಬಿದಿರು ಕಡ್ಡಿ ಬೆಟ್ರಾ ಸರ್?
ಬೆದರುಗಡ್ಡೆ ಬ್ಯಾಟ್ರು,
ಹಾಂ, ಎಷ್ಟು ಬೆಳೆ ಮಾಡ್ಬೋದು ಒಂದು ಒಂದು ಸಲ ಇದು ಮಾಡಿದ್ರೆ?
ಬೆದರುಗಡ್ಡೆ ಒಂದು ಎರಡು ವರ್ಷ ಮೂರು ವರ್ಷ ಬರ್ತದೆ, ಇದು ಒಂದು ವರ್ಷ ಒಂದೂವರೆ ವರ್ಷ ಅಷ್ಟೇ.
ಹ್ಞೂ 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 ಹ್ಞೂ. ಸರ್, ನಿಮ್ಮ ಟೊಮೆಟೊ ಬೆಳೆಗೆ ಡ್ರಿಪ್ಪಲ್ಲಿ ಏನೇನು ಥರ ಗೊಬ್ಬರ ಕೊಡ್ತೀರಾ?
ಮಹಾಧನ್ ಬಿಟ್ಟಿದ್ದೀವಿ, ಪಾರ್ಟಿ ಇದು ನೈಂಟಿ ಒನ್ ಬಿಟ್ಟಿದ್ದೀವಿ, ಒಂದು ಟ್ರಿಪ್ಪಲ್ ಸಿಕ್ಸ್ಟಿ ಒನ್
ಹ್ಞೂ ಹ್ಞೂ ಹ್ಞೂ. ಓಕೆ ಓಕೆ. ಬೇರೆ ಅಲ್ಲ ಯೂಸ್ ಮಾಡ್ತೀರಲ್ಲ?
ಯೂಸ್ ಮಾಡಿ.
ಹಾಂ.
ಅದಾದ ಜೈ ಕಿಸಾನ್ ಅವ್ರ ಕಂಪ್ನಿ ಅವ್ರು ಅದು ಮಾಡೋರು.
ಹ್ಞೂ ಹ್ಞೂ ಹ್ಞೂ. ನ್ಯಾನೋ ಡಿ ಎ ಪಿನ ಸ್ಪ್ರೇ ಮಾಡಿದ್ದೀರಾ?
ಇಲ್ಲ ಇಲ್ಲ,
ಓಕೆ ಸರ್, ನಿಮ್ಮ ತಿಂಗಳ ನಿಮ್ಮ ಪ್ರಕಾರ ಟೊಮಾಟೊ ಬೆಳೆ ಇವಾಗ ನಾಟಿ ಮಾಡಿದ್ರೆ ರೇಟ್ ಸಿಗುತ್ತಾ?
ಅದು ಗೊತ್ತಾಗಲ್ಲ, ರೇಟ್ ಬರುತ್ತೋ ಹೋಗುತ್ತೋ ನಾವು ಹೇಳೋಕ್ಕಾಗಲ್ಲ.
ಹಾಂ, ಅಲ್ಲ ನಿಮ್ಮ ಅನುಭವ.
ಅನುಭೋಗ ಅಂದರೆ ಪ್ರ ಮಾರ್ಚ್ ಇಪ್ಪತ್ತರಿಂದ ಮೇಲೆ ನಾಟಿ ಮಾಡಿದ್ರೆ ಬೆಲೆ ಚೆನ್ನಾಗಿ ಬರೋಲ್ಲ, ಅವಾಗೇನಾದರೂ ರೇಟ್ ಸಿಗ್ಬೋದು, ನಾನ್ನೂರು ಐನೂರು
ಹ್ಞೂ ಹ್ಞೂ ಹ್ಞೂ. ಆ ಟೈಮಲ್ಲಿ ಸ ಟೆಂಪ್ರೇಚರ್ ಜಾಸ್ತಿ ಇರುತ್ತೆ ಅಂತ ಬೆಳೆ ಬರಲ್ಲ.
ಟೆಂಪ್ರೇಚರ್. ಹೌದು ಹೌದು ಹೌದು.
ಮೇ ಬಿ ಆ ಟೈಮಲ್ಲಿ ಇಳುವರಿ ಕಡಿಮೆ ಬರುತ್ತೆ,
ಇಳುವರಿ ಕಡಿಮೆ ಬರುತ್ತೆ, ರೇಟ್ ಏನಾದರೂ ಸಿಗುತ್ತೆ, ಪರವಾಗಿಲ್ಲ, ಒಂದು ನಂಬ್ಕ
ಜಂಪ್ ಆಗ್ಬೋದು ಅಂತ ಒಂದು ನಂಬಿಕೆ. ಹಾಂ ಹಾಂ ಹಾಂ.
ಅಷ್ಟೇ.
Okay sir. ಮತ್ತು ಈ ಒಂದು ಎಕರೆ ಟೊಮೆಟೊ ಬೆಳೆ ನಾಟಿ ಮಾಡೋಕ್ಕೆ ಸ್ಟಾರ್ಟಿಂಗಿಂದ ಎಂಡ್ವರೆಗೂ ಎಷ್ಟು ಖರ್ಚು ಬರುತ್ತೆ?
ಮಾಡುವಷ್ಟಕ್ಕೂ ಬರ್ತದೆ. ಕೆಲವು ಕೆಲವು ಜನ ಕಡಿಮೆ ಖರ್ಚು ಮಾಡ್ತಾರೆ, ನಾವೆಲ್ಲ ಖರ್ಚು ಜಾಸ್ತಿ ಮಾಡಬೇಕು, ಕೂಲಿಯವರೆಲ್ಲ ಮಾಡೋದು, ನಮಗಿನ್ನು ಸ್ವಲ್ಪ ಜಾಸ್ತಿ ಮಾಡ್ತೀವಿ.
ಹ್ಞೂ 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 ಹ್ಞೂ. ಒಂದು ಅಂದಾಜಿಗೆ ಒಂದು ಲಕ್ಷನ, ಎರಡು ಲಕ್ಷನ, ಮೂರು ಲಕ್ಷನ?
ಎರಡೂವರೆ, ಒಂದೂವರೆಯಿಂದ ಎರಡೂವರೆ ಲಕ್ಷ ತನಕ ಬರ್ತದೆ.
ಹಾಂ ಹಾಂ, ಎರಡರಿಂದ ಮೂರು ಲಕ್ಷ.
ಗೊಬ್ಬರ, ಹಿಂಡಿ, ಬೆದ್ರಗಡ್ಡೆ, ಪೇಪರ್ ಹಾಕೋದು ಎಲ್ಲ ಇದು ಮಾಡಿದ್ರೆ ಒಂದೂವರೆ ಲಕ್ಷದಿಂದ ಎರಡೂವರೆ ಲಕ್ಷ ಟೈನು ಎಲ್ಲ ಟೋಟಲ್ ಎಲ್ಲ ಎರಡೂವರೆ ಲಕ್ಷ ಬರ್ತದೆ.
ಹ್ಞೂ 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 ಆ ಟೈನು ಎಳೆಯೋದು, ಗೊಬ್ಬರಗಳು, ಔಷಧಿಗಳು. ಓಕೆ ಸರ್, ಈ ಇಳುವರಿ ಎಷ್ಟು ಬರುತ್ತೆ, ಎಷ್ಟು ಸಾವಿರ ಬಾಕ್ಸ್ ಬರುತ್ತೆ ಅಂತ ಹೇಳಿ ಹೇಳೋಕ್ಕಾಗುತ್ತೆ?
ಅದು ಈಗ ಗೊತ್ತಾಗಲ್ಲ, ಬಿಸಿಲಿಗೆ ಸ್ವಲ್ಪ ಕಡಿಮೆ ಬರ್ತದೆ.
ಹಾಂ.
ಎಷ್ಟು ಬರ್ತದೆ ಏನು ಎತ್ತ ಅನ್ನೋದು ಗೊತ್ತಾಗಲ್ಲ. ಬೆಲೆ ಇಟ್ಟು
ಅಲ್ಲ, ಕೆಲವು ರೈತರು ಸಾವಿರ ಬಾಕ್ಸ್ ಬರುತ್ತೆ, ಸಾವಿರದ ಐನೂರು, ಎರಡು ಸಾವಿರ ಬಾಕ್ಸು.
ಅದೆಲ್ಲ ಇವಾಗ ಹೇಳೋಕ್ಕಾಗಲ್ಲ ಬಿಸಿಲಿನಲ್ಲಿ.
ಹಾಂ ಹಾಂ. ಅಲ್ಲ ರೇ ಬೇರೆ ಸೀಸನಲ್ಲಿ ಎಷ್ಟು ಬರುತ್ತೆ?
ಬೇರೆ ಸೀಸನ್ನಲ್ಲಿ ಬರ್ತದೆ. ಸಾವಿರದ ಐನೂರು, ಸಾವಿರದ ಏಳ್ನೂರು, ಎರಡು ಸಾವಿರ ಕೂಡ ಬರ್ತದೆ.
ಹ್ಞೂ ಹ್ಞೂ ಹ್ಞೂ
ಹ್ಞೂ, ಅದೇನು ಪ್ರಾಬ್ಲಮ್ ಇಲ್ಲ.
ಓಕೆ ಸರ್.
ಈ ಸೀಸನ್ನಲ್ಲಿ ಸಾವಿರ ಬರೋಲ್ಲ,
ಹ್ಞೂ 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 ಸರ್, ಮಾರ್ಕೆಟಲ್ಲಿ ಎಷ್ಟು ರೇಟ್ ಹೋದರೆ ರೈತರಿಗೆ ತಾವು ಹಾಕಿರೋ ಬಂಡವಾಳ ಬರುತ್ತೆ?
ಒಂದು ಐನೂರರಿಂದ ಮೇಲೆ ಹೋಗ್ಬೇಕು.
ಐನೂರಿಂದ ಮೆ ಇವಾಗಿರೋ ಖರ್ಚುಗಳಿಗೆ ಲೆಕ್ಕ ಮಾಡಿಕೊಂಡ್ರೆ
ಐನೂರು ಆರುನೂರು ಹೋದರೆ ಏನೋ ಸ್ವಲ್ಪ ಸ್ವಲ್ಪ ಸಿಗತ್ತಷ್ಟೇ.
ಹಾಂ ಹಾಂ ಹಾಂ
ಹ್ಞೂ, ಖರ್ಚು ಗಿರ್ಚೆಲ್ಲ ಹೋಗಿ ಸ್ವಲ್ಪ
ಮಿನಿಮಮ್ ಐನೂರು ರೂಪಾಯಿ ಹೋಗಬೇಕು.
ಐನೂರು ರೂಪಾಯಿ ಕಡಿಮೆ ಆದರೆ ಕೈಯಿಂದ ಹಾಕಬೇಕು ಖರ್ಚಿಲ್ಲ.
ಹಾಂ ಹಾಂ. ಬಟ್ ಇವಾಗ ಇವಾಗ ಪ ಇದು ಪರಿಸ್ಥಿತಿಗಳು ತುಂಬ ಮಾರ್ಕೆಟು ನೂರು ನೂರೈವತ್ತು ಇದೆಯಲ್ಲ ಸರ್ ಇವತ್ತು?
ಅದೇನು ಮಾ ಅದೇನು ಮಾಡೋಕ್ಕಾಗಲ್ಲ. ನೂರಿದು ಇಪ್ಪತ್ತಿದು ಐವತ್ತು ಐವತ್ತಕ್ಕೂ ಮಾರಿದ್ದೀವಿ, ನೂರಿಗೂ ಮಾರಿದ್ದೀವಿ, ಸಾವಿರಕ್ಕೂ ಮಾರಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಅದು ಹೆಂಗೆ ಬರ್ತದೋ ಬೆಲೆ ಗೊತ್ತಾಗಲ್ಲ, ರೇಟ್ ಯಾವಾಗ ಬರ್ತದೋ ಗೊತ್ತಾಗಲ್ಲ, ಯಾರಿಗೂ ಗೊತ್ತಾಗಲ್ಲ ಅದು.
ಐವತ್ತು ಹೋದರೂ ಮಾರ್ತೀರಾ, ಸಾವಿರ ರೂಪಾಯಿ ಹೋದ್ರಾಗೂ ಬೆಳೆ ಮಾಡ್ತೀರಾ?
ಇನ್ನೇನು ಮಾಡೋಕೆ, ಕಿತ್ ಬೆಲೆ ಮಾಡ್ತೀವಿ, ಇಲ್ಲದೆ ಅಂದರೆ ಬಿಡೋಕ್ಕಾಗ್ತದೆ ನಾವು?
ಹಾಂ ಅಲ್ಲ.
ನಾವು ಇದ್ರಲ್ಲಿ ಜೀವನ ಮಾಡೋರಲ್ಲ ಸರ್.
ಹ್ಞೂ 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 ಬೇರೆ ಬೆಳೆಗಳು ಮಾಡ್ಬೋದಲ್ಲ ವರ್ಷ?
ಹ್ಞೂ, ಏನೋ ಒಂದು ಮಾಡಿ ಬೇರೆ ಬೆಲೆನೂ ಮಾಡ್ತೀವಿ.
ಹಾಂ ಹಾಂ ಹಾಂ.
ಇದು ಸೀಸನ್ ಟೊಮಾಟೊ ಸೀ ಇವಾಗ ಆಲೂಗಡ್ಡೆ ಮಾಡಿದ್ವಿ, ಶಾಮಂತಿ ಮಾಡಿದ್ದೀವಿ, ಬೀನ್ಸ್ ಮಾಡಿದ್ವಿ ಮೊನ್ನೆ, ಎಲ್ಲ ಮಾಡ್ತೀವಿ.
ಹ್ಞೂ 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 ಹ್ಞೂ
ಇದು ಸೀಸನ್ಗೆ ಟೊಮಾಟೋನೇ, ಬೇರೆದೇನು ಟೊಮಾಟೊ ಸೀಸನ್
ಹಾಂ. ಫೆಬ್ರವರಿ ಮಾರ್ಚ್ ಅಂದರೆ ಟೊಮಾಟೊ ಸೀಸನು, ಅದಕ್ಕೆ ಟೊಮೆಟೊ ಮಾಡಿದ್ದೀರಾ. ಮಾರ್ಕೆಟ್ ಎಲ್ಲಿ ಕಳಿಸ್ತೀರಾ ಸರ್ ಟೊಮೆಟೊ?
ಒಡ್ಡಲ್ಲಿ.
ಒಡ್ಡಳ್ಳಿ. ಸರ್, ನಿಮ್ಮ ಅನುಭವ ಪ್ರಕಾರ ಟೊಮೆಟೊ ಬೆಳೆ ಲಾಭದಾಯಕನ ನಷ್ಟನಾ?
ಇದು ಟೊಮಾಟೊ ಬೆಲೆ ಅಂದರೆ ಬೆಲೆ ಸಿಕ್ಕಿದ್ರೆ ಲಾಭ, ಇಲ್ಲದೆ ಇದ್ದರೆ ನಷ್ಟನೇ.
ಹಾಂ ಹಾಂ. ಹ್ಞೂ, ಬೆಲೆ ಸಿಗ್ಬೇಕು ಮೈನು.
ಬಾ ಭಾರಿ ನಷ್ಟ ಬರೋದು ಇದರಲ್ಲೇ, ಬೇರೆ ಬೆಲೆಯಲ್ಲಿ ಬರೋಲ್ಲ.
ಹ್ಞೂ, ಯಾಕೆಂದರೆ ಬಂಡವಾಳನ ಜಾಸ್ತಿ ಬೀಳುತ್ತೆ, ಎರಡು ಲಕ್ಷ ಮೂರು ಲಕ್ಷ ಬೀಳುತ್ತೆ, ರೇಟ್ ಮಿನಿಮಮ್ ಸಿಕ್ಕಲೇಬೇಕು,
ಹೌದೌದು ಹೌದು, ಸಿಕ್ಕಲೇಬೇಕು. ಇಲ್ಲದೆ ಅಂದರೆ ಅದೇನು ಹೇಳ್ತಾ ಇದ್ರು ಗಾದಿ, ಹಾವು ಕಚ್ಚಿದ್ರೆ ಒಬ್ಬರು ಸಾಯ್ತಾರೆ, ಟೊಮಾಟೊ ಕಚ್ಚಿದ್ರೆ ಮನೆಯವರೆಲ್ಲ ಸಾಯ್ತಾರೆ ಅಂತ.
ಲಾಸ್ ಆಗುತ್ತೆ. ಇದ್ದಿದ್ದು ಇದು ಇನ್ನೊಂದು ಸಲ ಹೇಳ್ತೀರಾ ಸರ್?
ಹೌದು ಸರ್, ಹಾವು ಕಚ್ಚಿದ್ರೆ ಒಬ್ಬರು ಸಾಯೋದು, ಈ ಟೊಮಾಟೊ ಕಚ್ಚಿದ್ರೆ ಮನೆಯವರೆಲ್ಲ ಸಾಯ್ತಾರೆ ಅಂತ ಇದೊಂದು ಗಾದೆ ಇದೆ ಸರ್.
ಹಾಂ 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 ಹಾಂ. ಗಾದೆ ಬಂದರೆ ಲಾಟ್ರಿ ಬಂದಂಗೆ, ಇಲ್ಲಂದರೆ ಇಲ್ಲಿದ್ದು ಇದ್ದು ಇದ್ದಿದ್ದು ಹೊರ್ಟೋಗುತ್ತೆ.
ಹೊರಟೋಗುತ್ತೆ, ಸಾಲ ಮಾಡಬೇಕಷ್ಟೇ ನಾವು.
ಹಾಂ. ಗೊಬ್ಬರಗಳು ಔಷಧಿಗಳು ಎಲ್ಲಿಂದ ತರ್ತೀರಾ ಸರ್?
ಸರ್, ನಾವೆಲ್ಲಂದ್ರೆ ಅಲ್ಲಿ ತರ್ತೀವಿ, ನಂಗ್ಲಿ,
ಹ್ಞೂ ಹ್ಞೂ
ಒಡ್ಡಲ್ಲಿ, ಮುಳಬಾಗಿಲು.
ಓಕೆ ಸರ್, ಕೇಂದ್ರ ಸರ್ಕಾರದಿಂದ ರಾಜ್ಯ ಸರ್ಕಾರ ಏನಾದರೂ ನಿಮಗೆ ಏನಾದರೂ ಸ್ಕೀಮ್ಸ್ ಏನಾದರೂ ಬಂದಿದೆಯಾ?
ಸ್ಕೀಮು ಕೇಂದ್ರ ಕೇಂದ್ರ ಸರ್ಕಾರದಿಂದ ಭೀಮಾ ಫಸಲ್ ಯೋಜನೆಯಲ್ಲಿ ಬಂದಿದೆ.
ಈ ಬೆ ಪ್ರಧಾ ಪ್ರಧಾನಮಂತ್ರಿ ಭೀಮಾ ಫಸಲ್ ಯೋಜನೆ ಅಂತ ಬಂದು. ಓಕೆ.
ಜನರಿಗೆ ತಲ್ ತಲುಪಿಸ್ಬೇಕಲ್ಲ ಸರ್, ಜನದ ಜನಗಳ ತನಕ ಬರೋದೇ ಇಲ್ಲ ಅದು.
ಹ್ಞೂ ಹ್ಞೂ ಅಲ್ಲ, ಇಲ್ಲಿ ಲೋಕಲ್ ನಿಮಗೆ ಕೃಷಿ ಅಧಿಕಾರಿಗಳು ಅಥವಾ ಆರ್ ಎಸ್ ಕೆ ಕಡೆಯಿಂದ ಏನಾದ್ರು ಅಧಿಕಾರಿಗಳು ಬಂದಿದ್ರಾ ನಿಮ್ಮ?
ಯಾರೂ ಬಂದಿಲ್ಲ ಸರ್,
ಹಾಂ ಹಾಂ ಅವ್ರು ಬಂದು ನಿಮಗೆ ಅದ್ರ ಬಗ್ಗೆ ಸ್ಕೀಮ್ಸ್ ಬಗ್ಗೆ ಅರಿವು ಮೂಡಿಸಿದ್ರಾ ಹೆಂಗೆ?
ಯಾರೂ ಮೂಡಿಸಿಲ್ಲ, ಅವ್ರು ಬರೋದು ಇಲ್ಲ, ನಮ್ಗೆ ಹೇಳೋದು ಇಲ್ಲ. ರೈತರಿಗೆ ಅವರು ಇಷ್ಟನೇ ಅವ್ರದ್ದು.
ಅಂದರೆ ನಿಮ್ಮ ಪ್ರ
ಆಫೀಸರ್ಗಳು ಏನಾದರೂ ಲಂಚ ಕೇಳ್ತಾರಷ್ಟೇ, ಏನಾದರೂ ಕೆಲಸ ಇದ್ದರೆ.
ಹ್ಞೂ ಹ್ಞೂ ಹ್ಞೂ
ಇಂಥವೆಲ್ಲ ಯಾರು ಸರ್ ಹೇಳ್ತಾರೆ ನಮಗೆ?
ಅದು
ರೈತರಿಗೆ ಯಾರೂ ಇರಲ್ಲ,
ಅಂದರೆ ನಿಮ್ಗೆ ಯಾರೂ ಕೃಷಿ ಅಧಿಕಾರಿಗಳು ಭೇಟಿ ಮಾಡಿ ಯಾರೂ ಕೃ ಅವ್ರ ಸ್ಕೀಮ್ಸ್ ಬಗ್ಗೆ ಹೇಳಿಲ್ಲ?
ಬಂದೇ ಇಲ್ಲ ಸರ್. ರೆವೆನ್ಯೂ ಸೆಕ್ರೆಟ್ರಿ ಇದ್ದಾರೆ, ಸ ವರ್ಷಕ್ಕೊಂದು ಸರ್ತಿ ಪಾನಿ ಮಾಡಬೇಕು, ಬಂದು ಅಲ್ಲೇ ಸ್ಪಾಟಲ್ಲಿ ನಿಂತ್ಕೊಂಡು ಪಾನಿ ಏನೇನು ಬೆಲೆ ಇದೆ ಏನಿದೆ ಅಂತ.
ಹ್ಞೂ ಹ್ಞೂ ಹ್ಞೂ
ಅದು ಮಾಡಲ್ಲ, ಯಾರೂ ಮಾಡಲ್ಲ ಸರ್.
ಅದು ಮಾಡಿಲ್ಲ.
ಇವ್ರು ಏನಾದರೂ ಕೆಲಸ ಇದ್ದು ಹೋದರೆ ಲಂಚ ಕೇಳ್ತಾರಷ್ಟೇ.
ಹ್ಞೂ ಹ್ಞೂ ಹ್ಞೂ
ಅವ್ರ ಅವ್ರ ಜೋಬು ತುಂಬಬೇಕು, ನಾವೆಲ್ಲಾದರೂ ಹಾಳು ಹೋಗ್ಲಿ, ಹಾಂ, ಅವ್ರ ಜೋಬು ತುಂಬಬೇಕು ಸರ್.
ಹ್ಞೂ ಹ್ಞೂ ರೈತರು ಎಲ್ಲರೂ ಹಾಳಾಗಲಿ, ಅವ್ರ ದುಡ್ಡು ಮ ಜೇಬು ತುಂಬಬೇಕು. ಅಂದರೆ ನಿಮ್ಮ ಪ್ರಕಾರ ಸರ್ಕಾರ ಇಲಾಖೆಗಳೆಲ್ಲ ಕೆಲಸ ಮಾಡ್ತಿಲ್ಲ ಅಂತ ಹೇಳ್ತೀರಾ?
ಕೆಲಸನೇ ಮಾಡ್ತಾಯಿಲ್ಲ ಸರ್.
ಹ್ಞೂ ದುಡ್ಡು ಕೊಟ್ಟು.
ಯಾರು ಮಾಡ್ತಾಯಿದ್ದಾರೆ? ವರ್ಷಕ್ಕೊಂದು ಸರ್ತಿ ನಾವು ರೆವೆನ್ಯೂ ಸೆಕ್ರೆಟ್ರು, ಆರ್ I ಎಲ್ಲರೂ ಬಂದು ಜಮೀನಲ್ಲಿ ನಿಂತ್ಕೊಂಡು ಈ ಜಮೀನಲ್ಲಿ ಏನು ಬೆಲೆ ಇದೆ, ಏನು ಬರೀಬೇಕು, ಎಂತ ಏನು ಅಂತೇಳಿ ಏನು ನೋಡೋದೇ ಇಲ್ಲ ಸರ್.
ಹ್ಞೂ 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 ಹ್ಞೂ
ಇಂಥ ಪರಿಸ್ಥಿತಿ ಬಂದಿದೆ ನಮಗೆ ನಮ್ಮ ದೇಶದಲ್ಲಿ. ಏನು ಮಾಡೋದು ನಾವು?
ರಾಜ್ಯ ಸರ್ಕಾರ ಕಡೆಯಿಂದ ಏನಾದ್ರು ಫಲ ಏನಾದ್ರು ಸ್ಕೀಮ್ಸ್ ಏನೋ?
ಯಾವ್ದು ಬರ್ತಾಯಿದೆ ಸರ್? ರೈತರಿಗೆ ಯಾವ ಸ್ಕೀಮು ಕೊಡೋಲ್ಲ.
ಹಾಂ ಹಾಂ
ಯಾವ್ದು ಕೊಡ್ತಾ ಇದ್ದಾರೆ? ಡ್ರಿಪ್ ಕೊಡ್ತಾರೆ, ಅದು ಯಾರಿಗೂ ಗೊತ್ತಾಗೋದೇ ಇಲ್ಲ.
ಹ್ಞೂ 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 ಯಾರೋ
ಅದಕ್ಕೂ ಲಂಚ ಕೊಟ್ಟರೆ ಕೊಡ್ತಾರೆ.
ಲಂಚ ಕೊಟ್ಟರೆ ಕೆಲಸ ನಡೆಯುತ್ತೆ.
ಕೆಲಸ ಯಾ ಯಾವ ಎಂಥ ಕೆಲಸ ಆದರೂ ಬೋಗಸ್ ಆದರೂ ನಡೀತದೆ.
ಹ್ಞೂ ಹ್ಞೂ ಹ್ಞೂ
ಈ ರಾಜ್ಯ ಸರ್ಕಾರ ಹಂಗೆ ಅದು ಕೆಡ್ದೋಗಿದೆ ಇಲ್ಲಿ.
ಹ್ಞೂ ಹ್ಞೂ ಹ್ಞೂ
ನಾವು ಹಿಂಗೇನು ಮಾಡೋಕ್ಕಾಗ್ತದೆ? ನಾವು ರೈತರು ಬಡ ಬಡ ಕುಟುಂಬದಿಂದ ಬಂದವರು.
ಓಕೆ ಸರ್, ನೆಕ್ಸ್ಟು ಇದೇ ಸರ್ಕಾರ ಕಂಟಿನ್ಯೂ ಮಾಡ್ತೀರಾ?
ಇದೇ ಸರ್ಕಾರ ಕಂಟಿನ್ಯೂ ಮಾಡಿದ್ರೆ ದೇಶ ಮಾರ್ಕೋಬೇಕು ನಾವಷ್ಟೇ.
ಹಾಂ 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 ಹಾಂ
ನಮ್ಮ ದೇಶ ಬೇರೆಯವ್ರಿಗೆ ಮಾರಿಬಿಟ್ಟು ನಮ್ಮ ತಲೆ ಮೇಲೆ ಇವಾಗಲೇ ಒಂದೂವರೆ ಲಕ್ಷ ಏನೋ ಇರಬೇಕು ಒಂದು ತಲೆಗೆ, ಮತ್ತು ಒಂದು ಐದು ಲಕ್ಷ ಆಗ್ತದೆ.
ಹಾಂ ಹಾಂ ಹೌದೌದು. ಹಾಂ ಹಾಂ
ಹ್ಞೂ ಯಾಳಪ್ಪ?
ಸರ್, ಈ ಕ್ರಾಪ್ ಇನ್ಶೂರೆನ್ಸ್ ಏನೋ ಮಾಡಿಸಿರಾ ಬೆಳೆ?
ಇಲ್ಲ ಸರ್, ಎಲ್ಲವ್ರು ಯಾರು ನಮಗೆ
ಹ್ಞೂ ಹ್ಞೂ ನಿಮಗೆ ಹತ್ರದ ಕೃಷಿ ಅಧಿಕಾರಿಗಳು ಯಾರು ಬಂದು ತಿಳಿಸಿಲ್ಲ?
ಸರ್? ಅವ್ರು ಬರುವುದೇ ಇಲ್ಲ.
ಹಾಂ ಹಾಂ
ಕೃಷಿ ಅಧಿಕಾರಿ ಯಾರು ಬರ್ತಾರೆ ಅಲ್ಲಿ? ಅವ್ರು ಎ ಸಿ ರೂಮ್ಗಳಲ್ಲಿ ಇರ್ತದೆ, ಅಲ್ಲಿ ಏನಾದರೂ ಸಂಪಾದನೆ ಮಾಡಿಕೊಂಡು ಖಾತಾ ಬದಲಾವಣೆ ಮಾಡೋದು, ಇನ್ನೊಂದು ಇನ್ನೊಂದು ಮಾಡ್ಕೊಂಡು ದುಡ್ಡು ಜೋಬೆಲ್ಲ ಹಾಕ್ಕೊಂಡು ಹೋಗ್ತಾರೆ.
ಹ್ಞೂ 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 ಅದೇ ದುಡ್ಡು ಬಂದರೆ ಸಾಕು.
ಸಾಕು. ಯಾರು ಎಲ್ಲ ಯಾರೆಲ್ಲಾದರೂ ಆಗಲಿ, ಏನು ಸರ್ ಆಗ್ತದೆ?
ಹಾಂ ಹಾಂ ಸರ್ಕಾರ.
ಓ ಅವರೇ ಬರಲಿ ಹೇಳ್ತೀನಿ ನಾನು.
ಹ್ಞೂ ಹ್ಞೂ
ಈ ರೆವೆನ್ಯೂ ಡಿಪಾರ್ಟ್ಮೆಂಟ್ ಯಾರಾದರೂ ಬರಲಿ, ಕೃಷಿ ಇಲಾಖೆಯವ್ರು ಬರಲಿ, ಯಾರಾದರೂ ಬರಲಿ ಹೇಳ್ತೀನಿ.
ಹ್ಞೂ ಹ್ಞೂ
ಎಲ್ಲಿ ಬಂದಿದ್ದಾರೆ?
ಮ ಹ್ಞೂ ಹ್ಞೂ
ತೋಟಗಾರಿಕೆ ಅವರು ಬರಲಿ, ಫೀಲ್ಡ್ಗೆ ಯಾರು ಬಂದಿದ್ದಾರೆ?
ಹ್ಞೂ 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 ಸುಮ್ಮನೆ ಬರ್ತಾರೆ, ಆಫೀಸಲ್ಲಿ ಬರ್ತಾರೆ, ದುಡ್ಡು ಮಾಡಿಕೊಂಡು.
ಆಫೀಸ್ ಕೂತ್ಕೊಳ್ತಾರೆ, ಅದೇನೋ ಒಂದು ಮಾಡ್ತಾರೆ, ಹೋಗ್ತಾ ಇರ್ತಾರೆ ಅವರು. ಈ ಸಬ್ಸಿಡಿ ಸ್ಕೀಮ್ ಕೂಡ ಏನಾದರೂ ಕ್ಯಾಶ್ ಕೊಟ್ಟರೆ, ಕಾಸು ಕೊಟ್ಟರೆ ಮಾಡ್ತಾರೆ, ಇಲ್ಲದಿದ್ದರೆ ಮಾಡಲ್ಲ.
ಹ್ಞೂ ಹ್ಞೂ ಹಾಂ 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 ಹಾಗೆ.
ಈಗ ಹಿಂಗಿದೆ ಸರ್ ನಮ್ಮ ಸರ್ಕಾರ.
ಸರ್, ಈಗ ಹೊಸ್ದಾಗಿ ಕೃಷಿ ಭಾಗ್ಯ ಅಂತ ಮಾಡಿದ್ದಾರೆ ಕೃಷಿ ಹೊಂಡದ್ದು, ಆ ಥರ ಏನಾದ್ರು ನಿಮಗೇನೋ ಬಂದಿದೆ ಈ ಮಾ ಸ್ಕೀಮ್ ಬಗ್ಗೆ ತಿಳಿಸಿದ್ರಾ ಯಾರಾದ್ರು?
ಹೌದು, ಹಾಂ. ಇಲ್ಲ ಸರ್, ನಮ್ಗೆ ಗೊತ್ತೇ ಇಲ್ಲ.
ಹ್ಞೂ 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 ಹಾಂ ಓಕೆ ಸರ್, ಇಷ್ಟು ಮಾತ್ರ ಮಾಹಿತಿ ತಿಳಿಸ್ಕೊಡೋಕ್ಕೆ ತುಂಬ ಧನ್ಯವಾದಗಳು ಸರ್.
ಬೇರೆ.
ನಾನು ಮೀಡಿಯಾವ್ರಿಗೆ ಹೇಳ್ತೀನಿ ಸರ್, ಬಂದರೆ ಏನೇನು ಮಾಡೋದು, ಅವ್ರಿಗೆ ಒಳ್ಳೆ ಕೊಡಬೇಕು ನಮ್ಮ ಹತ್ರ.
ಹಾಂ ಹಾಂ. ಅದು ದುಡ್ಡಿದ್ರೆ ಪರವಾಗಿಲ್ಲ, ಕೆ ರೈತರೆಲ್ಲ ಆಲ್ಮೋಸ್ಟ್ ಬಡತನದಿಂದ ಬಂದಿರ್ತಾರೆ.
ಬಡತನಕ್ಕೆ ಬಂದವರು ಸರ್ ರೈತರು ಯಾರು ನೂರು ರೂಪಾಯಿ ಜೋಬಲ್ಲಿ ಇಟ್ಕೊಳ್ಳಲ್ಲ, ಎಲ್ಲಿರ್ತದೆ ಅವ್ರ ಹತ್ರ ಪಾಪ.
ಅಂಥವ್ರ ಹತ್ರ ಎಲ್ಲಿ ಅವರು ಅಂಥವ್ರ ಕಡೆ ಅದೇ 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 ಅಂಥವ್ರ ಹತ್ರ ಹೆಂಗೆ ಅವರು ಹೆಂಗೆ ಕೆಲಸಗಳು ಮುಂದೆ ನಡೆಯೋದು?
ಸಾಲ ಮಾಡ್ಬೇಕು ಸರ್ ನಾವು. ಏನಾದರೂ ನಮ್ಮ ಕೆಲಸ ಬೇಕಂದರೆ ಸಾಲ ಮಾಡಬೇಕು.
ಹ್ಞೂ ಹ್ಞೂ ಹ್ಞೂ.
ಒಂದು ಸರ್ವೆ ನಂಬರ್ ರಿಜಿಸ್ಟ್ರ್ ಮಾಡಿಕೊಂಡು ನಮ್ಮ ಜಮೀನಿಗೆ ನಾವು ಖಾತಾ ಮಾಡಿಸ್ಕೋಬೇಕು ಅಂದರೆ ಇಪ್ಪತ್ತು ಸಾವಿರ ಹದಿನೈದು ಸಾವಿರ ಎಕರೆ ಕೊಡಬೇಕು.
ಹಾಂ ಹಾಂ. ನಿಮ್ಮ ಇದು ಬ ಖಾತಾ ಮಾಡಿಸ್ಕೊಳ್ಳ.
ನಮ್ಮ ಜಮೀನಿಗೆ ನಾವು ಇಸ್ಕೊಂಡಿರ್ತೀವಿ, ನಾವು ಖಾತಾ ಇಲ್ಲದಿದ್ರೆ ಅಣ್ಣ ತಮ್ಮಂದಿರು ಖಾತಾ ಬದಲಾವಣೆ ಮಾಡ್ಕೊಂಡಿರ್ತೀವಿ.
ಹ್ಞೂ ಹ್ಞೂ ಹ್ಞೂ.
ಅದು ಮಾಡಬೇಕು ಅಂದ್ರೂ ಲಂಚ ಕೊಡಬೇಕು. ಇಂಥ ಗೌರ್ಮೆಂಟ್
ಇಲ್ಲಾಂದರೆ ನೆಟ್ ಇಲ್ಲಾಂದರೆ ಕೆಲಸ ನಡೆಯಲ್ಲ.
ಕೆಲಸ ನಡೆಯೋದೇ ಇಲ್ಲ. ನಾವು ಬಾ ಒಂದು ಇಪ್ಪತ್ತು ಸಾವಿರ ತಿರುಗಬೇಕು, ಒಂದು ಒಂದು ಅವರಲ್ಲಿ ಕೆಲಸ ಆಗೋದು ಒಂದು ತಿಂಗಳು ಎರಡು ತಿಂಗಳು ತಿರುಗಬೇಕು.
ಹ್ಞೂ ಹ್ಞೂ ಹ್ಞೂ. ಅವಾಗೂ ಆಗುತ್ತೆ ಅಂತ ಗ್ಯಾರಂಟಿ ಎಲ್ಲ ಗ್ಯಾರಂಟಿ ಹೇಳೋಕ್ಕಾಗಲ್ಲ.
ಆವಾಗ ಗ್ಯಾರಂಟಿ ಇಲ್ಲ. ಆವಾಗಲೂ ಏನೋ ಒಂದು ಮಾಡ್ಕೊಂಡು ಸಾಲ ಸೂಲ ಮಾಡ್ಕೊಂಡು ಹೋಗಿ ಅವ್ರು ಕೊಟ್ರೇ ಕೆಲಸ ಮಾಡೋದು, ಇಲ್ಲಂದ್ರೆ ಮಾಡೋದೇ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಯಾರೋ ಬರಲಿ, ನಾನು ಸ್ಪಷ್ಟವಾಗಿ ಕೆಲಸ ಮಾಡ್ತಾಯಿದ್ದೀನಿ, ನ್ಯಾಯ ಅಧಿಕಾರಿ ಬರ್ತಾರೋ ಬರಲಿ, ನಾವು ಹೇಳ್ತೀವಿ, ಉತ್ತರ ಹೇಳ್ತೀವಿ.
ಹ್ಞೂ ಹ್ಞೂ. ನಿಮ್ಮ ಅನುಭವ ಪ್ರಕಾರ ಯಾವುದೇ ಥರ ಸರ್ಕಾರಿ ಇಲಾಖೆಗಳು ಸರಿಯಾಗಿ ಕೆಲಸ ಮಾಡ್ತಿಲ್ಲ ಅಂತ ಹೇಳ್ತೀರ?
ಇಲ್ಲ ಸರ್, ಯಾರು ಕೆಲಸನೇ ಮಾಡಲ್ಲ.
ಹ್ಞೂ ಹ್ಞೂ.
ಕರಪ್ಷನ್ ಒಂದು ಮಾಡ್ತಾರೆ, ಕೆಲಸ ಎಲ್ಲಿ ಮಾಡ್ತಾರೆ ಅವರು?
ಇದನ್ನು ಹೆಂಗೆ ಹತೋಟಿ ಮಾಡಬೇಕು ಅಂತ ಏನಾದ್ರು ತಿಳಿಸ್ಕೊಡ್ತೀರಾ ಆ್ಯಸ್ ಎ ನೀವು ಅನುಭವ ಇರ್ತಕ್ಕಂಥವ್ರು?
ಏನು ಸರ್,
ಈ ಬ ಭ್ರಷ್ಟಾಚಾರ ಎಲ್ಲ.
ಭ್ರಷ್ಟಾಚಾರ ಹದಗೆಟ್ಟು ಹೋಗಿದೆ ದೇಶದಲ್ಲಿ.
ಹ್ಞೂ ಹ್ಞೂ ಹ್ಞೂ
ಅದು ಕಂಟ್ರೋಲ್ ಮಾಡಬೇಕು ಅಂದರೆ ರಾಜಕೀಯ ನಾಯಕರು, ಎಮ್ ಎಲ್ ಎ ಇರಬೇಕು, ಎಮ್ ಪಿ, ಈ ಮಿನಿಸ್ಟ್ರು, ಉಸ್ತುವಾರಿ ಮಿನಿ ಡಿಸ್ಟಿಕ್ ಉಸ್ತುವಾರಿ ಮಿನಿಸ್ಟ್ರ್ ಇದ್ದಾರೆ ಸರ್, ಅವರು ಕಂಟ್ರೋಲ್ ಮಾಡಬೇಕು.
ಹ್ಞೂ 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 ಹ್ಞೂ
ಅವರೇ ಲಂಚ ಕೇಳ್ತಾರಲ್ಲ, ಇವರೇ ಹೇಳ್ತಾರಲ್ಲ ಅವ್ರು ಕೊಡಬೇಕು ಕೊಡಬೇಕು ಅಂತ.
ಹ್ಞೂ ಹ್ಞೂ ಹ್ಞೂ.
ಹ್ಞೂ, ಅವ್ರು ಯಾರು ಸರ್ ಕೇಳೋದು?
ಹಂಗೆ
ನಮ್ಮ ಗತಿನೇ ಇಷ್ಟ, ರೈತರ ಗತಿನೇ ಇಷ್ಟ, ಏನು ಮಾಡೋಕ್ಕೆ ಬರ್ತದೆ
ಪ್ರಜಾಪ್ರಭು ಪ್ರಭು ಅಂದರೆ ಹಿಂಗೆ ಇರುತ್ತಾ?
ಹಿಂಗೆ ಅದು ಕೆಡ್ದೋಗಿದೆ.
ಹಾಂ.
ಇಲ್ಲ ಸರ್,
ಮತ್ತು ರೈತರಿಗೆ ಏನಾದ್ರು ಸಜೆಷನ್ ಕೊಡ್ತೀರಾ? ಅಲ್ಲ, ಅಂದರೆ ಬೆಳೆ ಬಗ್ಗೆ ಮತ್ತು ಅಥವಾ ಈ ಪ್ರೆಸೆಂಟು ಸರ್ಕಾರ ಕೆಲಸ ಮಾಡ್ತಿಲ್ಲ ಅಂತೇಳಿ.
ಏನು ಕೊಡ್ಬೇಕು ಸರ್? ಪ್ರತಿಯೊಬ್ಬ ರೈತರಿಗೂ ಗೊತ್ತು ಕೆಲಸ ಹೆಂಗೆ ಮಾಡಬೇಕು, ವ್ಯವಸಾಯ ಹೆಂಗೆ ಮಾಡಬೇಕು, ನಾವೇನು ಬದುಕಬೇಕು ಎಲ್ಲರಿಗೂ ಗೊತ್ತು.
ಹ್ಞೂ.
ಸಪೋರ್ಟ್ ಇಲ್ಲ.
ಸಪೋರ್ಟ್ ಇಲ್ಲ.
ಏನು ಸಪೋರ್ಟ್ ಇಲ್ಲ? ಗೌರ್ ರಾಜ್ಯ ಸರ್ಕಾರನೂ ಸಪೋರ್ಟ್ ಇಲ್ಲ, ಸೆಂಟ್ರಲ್ ಗೌರ್ಮೆಂಟು ಸಪೋರ್ಟ್ ಇಲ್ಲ.
ಸರ್ಕಾರ ಕಡೆಯಿಂದ ಯಾವುದೇ ಥರ ನೆರವು ಸಿಕ್ಕುತ್ತಿಲ್ಲ. ಹ್ಞೂ
ಸೆಂಟ್ರಲ್ ಗೌರ್ಮೆಂಟ್ನಲ್ಲಿ ಏನಾದರೂ ಫಂಡ್ ಬಂದರೆ ಅವ್ರಿಗೆ ಸರ್ ಹೋಗ್ತದೆ, ರಾಜ್ಯ ಸರ್ಕಾರ ಅವರು ಹಂಚ್ಕೊಂಡು ಬಿಡ್ತಾರೆ.
ಹ್ಞೂ ಹ್ಞೂ. ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ.
ನಮ್ಗೆ ಎಲ್ಲಿ ಕೊಡ್ತಾರೆ? ಇಲ್ಲ, ಬಡವ್ರಿಗೆ ಏನೂ ಇಲ್ಲ ಪ್ರಯೋಜನ, ಯಾವುದು ಬರೋದು ಇಲ್ಲ.
ರೈತರವರೆಗೂ ಯಾವುದೂ ಬಂದಿಲ್ಲ. ಹಾಂ ಹಾಂ. ಅಷ್ಟು ಮನದಟ್ಟಾಗ್ಬಿಟ್ಟಿದೆ.
ಹೌದೌದು, ಎಲ್ಲರಿಗೂ ಹಂಗಾಗಿದೆ ಸರ್.
ಹ್ಞೂ ಹ್ಞೂ. ಸರ್, ಇವಾಗ ಟೊಮಾಟೊ ಮುಂಚೆ ಒಂದು ಎರಡು ಮೂರು ತಿಂಗಳ ಹಿಂದ್ಗಡೆ ಸಾವಿರ ಸಾವಿರದ ಇನ್ನೂರು ಇತ್ತು.
ಏನು ಹೌದು ಹೌದು
ಇವಾಗ ಬರೀ ಹದಿನೈದು ಕೆ ಜಿ ಬಾಕ್ಸು ಐವತ್ತರಿಂದ ನೂರವರೆಗೂ ಹೋಗಿದೆ.
ಹಾಂ
ಇದಕ್ಕೆ ಏನಾದ್ರು ಇದು ಮಿನಿಮಮ್ ರೇಟ್ ಅಂತ ಫಿಕ್ಸ್ ಮಾಡೋಕ್ಕಾಗುತ್ತಾ?
ಆ ಮಾಡ್ಬೋದು ಗೌರ್ಮೆಂಟು, ಅವ್ರು ಮಾಡಲ್ಲಲ್ಲ.
ಹ್ಞೂ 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 ಹ್ಞೂ.
ಇವ್ರು ಮಾಡಿದ್ರೆ ಇವರು ಚೆನ್ನಾಗಿ ಆಗ್ತಾರಲ್ಲ ರೈತರು. ಮಿನಿಮಮ್ ನಾನ್ನೂರು ಐನೂರು ಫಿಕ್ಸ್ ಮಾಡ್ಬೋದಲ್ಲ ನಿಗದಿ ಬೆಲೆ.
ಹಾಂ, ನಿಗದಿ ಬೆಲೆ ಇಷ್ಟಂತ ಫಿಕ್ಸ್ ಮಾಡಿಬಿಟ್ರೆ.
ಅವ್ರು ಏನಕ್ಕೆ ಮಾಡ್ತಾರೆ?
ಹಾಂ.
ಅವ್ರು ಮಾಡೋದೇ ಇಲ್ಲ.
ಹ್ಞೂ ಹ್ಞೂ ಹ್ಞೂ.
ಆ ರೀತಿ ಇದ್ದರೆ ಇಲ್ಲಿ ನಮ್ಮ ದೇಶಕ್ಕೆ ಈ ಗತಿ ಏನು ಸರ್?
ಹೌದೌದು.
ಹಾಂ, ಹಿಂಗಿದೆ ನಮ್ಮ ಕೆಲಸ.
ಓಕೆ, ಮತ್ತು ಏನಾದ್ರು ರಾಜ್ಯ ಈ ನಿಮ್ಮ ಕಡೆಯಿಂದ ಆ, ಸರ್ಕಾರ ಗಮನಕ್ಕೆ ಇದು ಬರಬೇಕು ಅಂತ ಏನಾದ್ರು ತಿಳಿಸ್ಕೊಡ್ತೀರಾ ಏನಾದರೂ?
ಏನು ತಿಳಿದ್ರು ಪ್ರಯೋಜನ ಏನು ಸರ್? ಏನು ಮಾಡ್ತಾರೆ?
ಹ್ಞೂ ಹ್ಞೂ
ಸರ್ಕಾರ ಕಡೆಗೂ ಸ್ಟ್ರೈಕ್ ಮಾಡಿ ಬಾಯಿ ಹೊಡ್ಕೊಂಡ್ರು ನಾವು ಅಲ್ಲೇ ಸಾಯ್ಬೇಕಷ್ಟೇ.
ಹ್ಞೂ ಹ್ಞೂ
ಅವರೇನು ಮಾಡಲ್ಲ, ನೆಮ್ಮದಿಯಾಗ ಎ ಸಿ ರೂಮ್ನಲ್ಲಿರ್ತಾರೆ, ಅವ್ರ ಪಾಡ್ಗೆ ಅವ್ರು ಹೋಗ್ತಾ ಇರ್ತಾರೆ.
ಹ್ಞೂ ಹ್ಞೂ ಇಲಾಖೆಯಲ್ಲಿ ಇರ್ತಕ್ಕಂಥ ಅಧಿಕಾರಿಗಳು ಹಂಗೆ, ರಾಜಕೀಯ ನಾಯಕರು ಹಂಗೆ.
ರಾಜಕೀಯ ನಾಯಕರು ಇನ್ನೂ ಕ ಇದಾಗಿದೆ ಸರ್,
ಹ್ಞೂ ಹ್ಞೂ ಲಂಚ ಕೊಟ್ಟರೆ ನಡೆಯುತ್ತೆ, ಇಲ್ಲಾಂದ್ರೆ ನಡೆಯಲ್ಲ.
ನಡೆಯುತ್ತೆ. ಅವ್ರು ಕೇಳ್ಬೋದಲ್ಲ, ಏ ಯಾಕ್ರಿ ನಮ್ಮ ರೈತರ ಹತ್ರ ಲಂಚ ಕೇಳ್ತೀರಾ, ನೀವು ಇದು ಮಾಡ್ತೀರಿ ಅಂದ್ರೆ ಶಿಸ್ತಾಗಿ ಇದು ಮಾಡಿದ್ರೆ ಕಂಟ್ರೋಲ್ ಆಗ್ಬೋದು.
ಹ್ಞೂ ಹ್ಞೂ ಹ್ಞೂ
ಈ ಇವರೇ ಕೇಳಲ್ಲ, ಇನ್ನು ನಾವೇನು ಮಾಡೋದು?
ಹ್ಞೂ ಹ್ಞೂ
ಓಟ್ ಹಾಕಿದ್ದು ಗೆಲ್ಸ್ಬಿಟ್ಟಿದ್ದೀವಿ, ಅವ್ರೇನು ಮಾಡಿದ್ರೆ ಅವ್ರು ನೋಡ್ಕೋಬೇಕು. ಎಮ್ ಎಲ್ ಎ ನಮ್ಮ ಪಾರ್ಟಿನೇ ಇವಾಗ, ಜೆ ಡಿ ಎಸ್ಸೇ ನಾವು ನಮ್ಮ ಪಾರ್ಟಿನೇ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಅವ್ರಿಗೆ ಅನುದಾನ ಕೊಡೋಲ್ಲ, ಕಾಂಗ್ರೆಸ್ ಗೌರ್ಮೆಂಟ್ ಮೇಲೆ ಇದೆ, ಅವ್ರ ಮೇಲೆ ಬಿದ್ದು ನಾವೇನು ಮಾಡೋಕ್ಕಾಗಲ್ಲ.
ಹ್ಞೂ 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 ಹ್ಞೂ
ಇನ್ನೇನು ಮಾಡೋಕ್ಕಾಗ್ತದೆ ಸರ್?
ಅಲ್ಲಿ ಫಂಡ್ಸ್ ಬಂದಿಲ್ಲ ಅಂದರೆ ಇವರು ಕೆಲಸ ಏನು ಮಾಡೋಕ್ಕಾಗುತ್ತೆ?
ಏನು ಮಾಡೋಕ್ಕಾಗ್ತದೆ ಸರ್? ಕೈಯಿಂದ ಹಾಕೋಕ್ಕಾಗ್ತದಾ?
ಅದು ಎಷ್ಟಂತ ಆಗುತ್ತೆ?
ಒಂದು ಎಮ್ ಎಲ್ ಎ ಅಂದರೆ ಇವ್ರ ಕೈಯಿಂದ ಏನು ಮಾಡೋಕ್ಕೂ ಆಗಲ್ಲ ಪಾಪ.
ಹಾಂ ಹಾಂ ಹೌದೌದು, ಅವ್ರಿಗೆ ಫಂಡ್ಸ್ ಬರಬೇಕಲ್ಲ.
ಎಷ್ಟೊಂದು ಮಾಡ್ತಾರೆ, ಫಂಡ್ಸ್ ಬರಬೇಕಲ್ಲ. ಆ ಮಿನಿಮಮ್ಮು ಒಂದು ಐದು ಕೋಟಿ ಬರುವಾಗ ಎರಡು ಕೋಟಿಯನ್ನು ಬಂದರೆ ಅಲ್ಲಿ ಸ್ವಲ್ಪ ಅಲ್ಲಿ ಸ್ವಲ್ಪ ಆಗ್ಬೋದು.
ಹ್ಞೂ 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 ಹ್ಞೂ
ಏನು ಕೊಡ್ತಾನೆ ಇಲ್ಲ ಸರ್. ಗ್ಯಾರಂಟಿ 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 ಅಂತ ದೇಶನೇ ಹಾಳು ಮಾಡಿಬಿಟ್ಟಿದ್ದಾರೆ.
ಹೌದು, ಈಗ ಸಿದ್ದರಾಮಯ್ಯ ಸರ್ಕಾರ ಬಿಟ್ಟಿ ಭಾಗ್ಯಗಳು ಬಂದಿದೆಯಲ್ಲ, ಅದು ರೈತರಿಗೆ ಏನಾದ್ರು ರೀಚ್ ಆಗಿದೆಯಾ ಹಿಂಗೆ?
ಹೌದು, ಯಾವುದು ಬಿಟ್ಟಿ ಬಗ್ಗೆ ಯಾವ್ದು ಬಿಟ್ಟಿದ್ದಾರೆ ಸರ್?
ಹ್ಞೂ ಹ್ಞೂ
ರೇಷನ್ ಕೊಡ್ತೀವಿ ಹತ್ತು ಕೆ ಜಿ ಅಂದರು ಅದು ಇಲ್ಲ.
ಹ್ಞೂ ಹ್ಞೂ
ದುಡ್ಡು ಹಾಕ್ತೀವಿ ಅಂದರೆ ದುಡ್ಡು ಹಾಕಿಲ್ಲ.
ಹ್ಞೂ ಹ್ಞೂ
ಗೃಹಲಕ್ಷ್ಮಿ ಭಾಗ್ಯ ಹಾಕ್ತೀವಿ ಅಂದರು ಅದೇ ಹಾಕಿಲ್ಲ.
ಹ್ಞೂ ಹ್ಞೂ
ಏನು ಮೂರು ತಿಂಗಳು ನಾಲ್ಕು ತಿಂಗಳು ಏನೋ ಅವರು ಗಲಾಟೆ ಮಾಡ್ತಾಯಿದ್ದಾರೆ ಮಹಿಳೆಯರಂತ, ಬಂದಿಲ್ಲ ಅಂತ ಸ್ಟ್ರೈಕ್ಗಳು ನೋಡ್ತಾನೆ ಇರ್ತೀವಿ ಟಿ ವಿಯಲ್ಲಿ.
ಹೌದು, ಬಂದಿಲ್ಲ ಅಂತ ಬ ಹೌದು ಹೌದೌದು ಹೌದು
ಇನ್ನೇನು ಸರ್ ಇವ್ರು ಮಾಡೋದು?
ಹಂಗೆ
ಅಕ್ಕಿ ಹಾಕ್ತೀವಿ ನಾಲ್ಕು ತಿಂಗಳಿಂದ ಹತ್ತು ಕೆ ಜಿ ಅಂತಾರೋ, ಅದು ಗ್ಯಾರಂಟಿ ಇದೆ ಸರ್ ಇವ್ರು ಹಾಕೋದು?
ಬರೋವರೆಗೂ ಗ್ಯಾರಂಟಿ ಇಲ್ಲ.
ಗ್ಯಾರಂಟಿ ಇವ್ರ ಕಥೆನೂ ಇಷ್ಟು.
ಹಾಂ ಹಾಂ ಹಾಂ
ನಮಗೂ ನಮ್ಮ ಬುದ್ಧಿ ಅಲ್ಲಲ್ಲ, ನಾವಾದರೂ ಇದು ಮಾಡಿಕೊಂಡು ಒಳ್ಳೆ ಸರ್ಕಾರಕ್ಕೆ ಓಟ್ ಹಾಕಿದ್ರೆ ಹೋಗ್ತದೆ.
ಹ್ಞೂ
ಇವ್ರು ಫ್ರೀ ಭಾಗ್ಯಗಳು ಹೇಳ್ಬಿಟ್ರಲ್ಲ, ಅದಕ್ಕೋಸ್ಕರ ಎಲ್ಲರೂ ನಮ್ಮ ರೈತರು ಹೆಣ್ಮಕ್ಳು ಎಲ್ಲ ಯಾಮಾರಿಸಿ ಹಾಕ್ಬಿಟ್ಟಿದ್ದಾರೆ.
ಹ್ಞೂ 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 ಕಾಂ ಕಾಂಗ್ರೆಸ್ಗೆ ಹಾಕ್ಬಿಟ್ಟಿದ್ದಾರೆ
ಇವಾಗ ಕಾಂಗ್ರೆಸ್ ಎಲೆಕ್ಷನ್ ಬಂದರೆ ಇಪ್ಪತ್ತು ಸೀಟ್ ಬರಲ್ಲ ಸರ್ ಕರ್ನಾಟಕದಲ್ಲಿ.
ಕರ್ನಾಟಕದಲ್ಲಿ.
ಇಪ್ಪತ್ತು ಸೀಟಿಂದ ಮೂವತ್ತು ಸೀಟು ಬರಲ್ಲ, ಇಪ್ಪತ್ತು ಸೀಟು ಬರಲ್ಲ, ಹಂಗಿದೆ ಸರ್ ಇವಾಗ.
ಹ್ಞೂ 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 ಹ್ಞೂ
ಈಗ ಇವಾಗ ಎಲೆಕ್ಷನ್ ಬರಬೇಕು
ಹ್ಞೂ ಆಲ್ರೆಡಿ ಇವಾಗ ನಮ್ಮ ರಾಜ್ಯ ಸರ್ಕಾರ ಅಲ್ಲೇ ಸಾಲದಲ್ಲಿದೆ,
ರಾಜ್ಯ ಸರ್ಕಾರ.
ತುಂಬ ಸಾಲ ಇದೆ.
ಸಾಲ ಸೂಲ ಎಲ್ಲ ಇವಾಗ ಏನೋ ಮೊನ್ನೇನೋ ಹೇಳ್ತಾ ಇದ್ರು ಎಂಟು ಸಾವಿರ ಕೋಟಿ ಏನೋ ಸಾಲ ಕೇಳಿದ್ವಿ, ಆದ್ದರಿಂದ ಅಕ್ಕಿ ಹಾಕ್ತೀವಿ ಅಂತ.
ಹ್ಞೂ ಹೌದೌದು.
ಇದು ಯಾರು ಸರ್ ಹಾಕಿ ಅಂತ ಹೇಳಿದ್ರು? ಫ್ರೀ ಬಗ್ಗೆ ಯಾರು ಹೇಳಿದ್ರು? ನಂಗೆ ಬಸ್ ಫ್ರೀ ಕೊಡು, ನಂಗೆ ಎರಡು ಸಾವಿರ ರೂಪಾಯಿ ಕೊಡು ಅಂತ ಯಾರಾದರೂ ಕೇಳಿದ್ದೀರಾ?
ಅದು ಮಾಡೋಕ್ಕಿಂತ ರ- ಕೃಷಿ ಇಲಾಖೆಗೆ ಏನಾದ್ರು ಕೊಡ್ಬೋದಲ್ಲ ರೈತರಿಗೆ ಏನಾರು?
ಕೃಷಿ ಇಲಾಖೆ ಅವ್ರಿಗೆ ಯಾವ ಮಿನಿಸ್ಟ್ರು ಬಂದ್ರೂ ರೈತರು ಬೆನ್ನು ಬೆನ್ನು ಮುಖ್ಯ ಅಂತ ಹೇಳ್ತಾರಲ್ಲ ಸರ್, ಬೆನ್ನು ಮೂಲೆ ಅಂತ.
ಹ್ಞೂ
ಯಾರು ರೈತರಿಗೆ ಏನು ಮಾಡಿದ್ದಾರೆ ಇವರ?
ಹಾಂ ಹಾಂ
ಒಂದು ಪಕ್ಕದಿಂದ ಕೇಳ್ಕೊಂಡು ಬಂದುಬಿಟ್ರು ದೇಶದಲ್ಲಿ, ಇಂಥ ರೈತಗೆ ನಾವು ಇಷ್ಟು ಮಾಡಿದ್ದೀವಿ, ಇಂಥ ಕೆಲಸ ಮಾಡಿದ್ದೀವಿ, ಇಷ್ಟೆಲ್ಲ ಸಪೋರ್ಟ್ ಮಾಡಿದ್ವಿ.
ಹ್ಞೂ ಹ್ಞೂ
ಯಾವ ರೈತರಿಗೆ ಮಾಡಿದ್ದಾರೆ ಹೇಳಿ ಸರ್?
ಹ್ಞೂ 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 ಹ್ಞೂ
ಗೊಬ್ಬರ ಎಲ್ಲೋ, ಮದ್ದುಗಳೆಲ್ಲೋ, ಯಾವುದು ಸಬ್ಸಿಡಿ ಯಾವ್ದು ಕೊಡ್ತಾ ಇದ್ದಾರೆ?
ಹ್ಞೂ ಹ್ಞೂ
ಯಾವುದೂ ಇಲ್ಲ.
ಇನ್ನು ದಿನೇ ದಿನೇ ರೇಟ್ಗಳು ಜಂಪ್ ಆಗ್ತಿದೆ.
ರೇಟ್ ಸರ್ ಸಾವಿರದ ಮುನ್ನೂರು ಸಾವಿರದ ನಾನ್ನೂರು ರೂಪಾಯಿ ಆಗಿದೆ ಡಿ ಎ ಪಿ.
ಹ್ಞೂ ಹ್ಞೂ ಹ್ಞೂ
ಈ ಮಹಾಧನ್ ಹಾಕ್ತಾಯಿದ್ರು ಟೊಮಾಟೋಗೆ, ಅದು ಸಾವಿರದ ಎಂಟುನೂರು ರೂಪಾಯಿ, ಸಾವಿರದ ಆರುನೂರು ರೂಪಾಯಿ ಇದು ಸಾವಿರದ ಎಂಟುನೂರು ರೂಪಾಯಿ.
ಹ್ಞೂ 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 ಹ್ಞೂ
ಎಲ್ಲಿ ಸರ್ ರೈತರು ಸಾಕೋರು, ಉದ್ಧಾರ ಆಗೋರು? ಎಲ್ಲ ಎ ಟು ಜೆಡ್, ಯಾವುದು ಕಡಿಮೆ ಇಲ್ಲ, ಯಾವುದು ಜಾಸ್ತಿ ಇಲ್ಲ ಅಂತ ಹೇಳಷ್ಟೇ ಇಲ್ಲ.
ಹ್ಞೂ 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 ಹ್ಞೂ
ಹಿಂಗೆ ಮಾಡಿದ್ದಾರೆ ನಮ್ಮ ಗೌರ್ಮೆಂಟು.
ಸೊ ನೆಕ್ಸ್ಟು ನಿಮ್ಮ ಅನುಭವ ಮೇಲೆ ಇದೇ ಕ ಸರ್ಕಾರ ಕಂಟಿನ್ಯೂ ಆಗುತ್ತಾ ಹೆಂಗೆ?
ಸರ್ ಈ ಸರ್ಕಾರ ಇರೋದೇ ಇಲ್ಲ ಸರ್, ಇರೋದೇ ಇಲ್ಲ.
ಇರೋದೇ ಇಲ್ಲ. ಹ್ಞೂ ಹ್ಞೂ
ಏನಾದರೂ ಇನ್ನೇನಾದರೂ ಜನಗಳೆಲ್ಲ ಮನಸ್ಸು ಮಾಡಿ ಒಳ್ಳೆ ಸರ್ಕಾರಕ್ಕೆ ಓಟ್ ಹಾಕಿದ್ರೆ ನಮ್ಗೆ ಉಳ್ಕಾಲ ಇದೆ, ಇಲ್ಲದಿದ್ದರೆ ಉಳ್ಕಾಲ ಇಲ್ಲ ನಮಗೆ.
ಹ್ಞೂ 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 ಸರ್, ನಿಮ್ಮ ಅನುಭವ ಪ್ರಕಾರ ಯಾವ ಸರ್ಕಾರ ರೈತರಿಗೆ ಸಪೋರ್ಟಿವ್ ಆಗಿದೆ ಅಂತ ಅನಿಸ್ತಿದೆ ನಿಮಗೆ?
ಸರ್ ಸರ್ಕಾರದಲ್ಲಿ ಸ್ಟ್ರಿಕ್ಟಾಗಿರ್ಬೇಕಷ್ಟೇ, ಯಾವ ಪಕ್ಷ ಆದರೂ ಆಗಲಿ, ನಮ್ಗೆ ಈ ಪಕ್ಷ ಆ ಪಕ್ಷ ಅಲ್ಲ, ರೈತರಿಗೆ ಒಳ್ಳೆ ಮಾಡಬೇಕು, ಅದೇ ನಮ್ಮದು ಒಳ್ಳೆ ಸರ್ಕಾರ.
ಯಾವ ಪಕ್ಷ? ಹ್ಞೂ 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 ಹಾಂ ಹಾಂ ಒಳ್ಳೆ ಸೌಲಭ್ಯ ಸ್ಕೀಮ್ಸ್ ತಂದು ಅದು ನೇರವಾಗಿ ಗ್ರೌಂಡ್ ಲೆವೆಲ್ಗೆ ರೀಚ್ ಆಗಬೇಕು.
ಸ್ಕೀಮ್ ತಂದು ಸಬ್ಸಿಡಿ ಅದು ಗ್ರೌಂಡ್ ಲೆವೆಲ್ಗೆ ಎಲ್ಲೋ ಬಂದು ಅಲ್ಲಿಂದ ಇಲ್ಲಿ ಬರೋ ಅಷ್ಟೊತ್ತಿಗೆ ಅಲ್ಲಿ ನೂರು ರೂಪಾಯಿ ಬಂದರೆ ಇದು ಹತ್ತು ರೂಪಾಯಿ ಬರೋಲ್ಲ. ನಮ್ಮ ರೈತರ ಪರಿಸ್ಥಿತಿ ಹಂಗೆ.
ಹೌದು, ಮ- ಮಧ್ಯ ಮಧ್ಯವರ್ತಿಗಳೇ ಎಲ್ಲ ತಿಂದು
ಹ್ಞೂ ಮಧ್ಯವರ್ತಿಗಳು ತಿಂದುಬಿಟ್ಟು ಮಿಕ್ಕಿದಂಗೆ ನಮಗೆ ಇದು ಕಳಿಸೋ ಸರ್,
ಅದು ಸ್ವಲ್ಪ ಅದಕ್ಕೆ ಅವ್ರಿಗೆ ಸುತ್ತಮುತ್ತಲಿರೋರಿಗೆ ಸ ಕೊಡ್ತಿದ್ದಾರೆ.
ಸರಿ ಹೋಗ್ತದೆ, ಯಾರಿಗೂ ಅದು ಅನುಕೂಲನೇ ಆಗಲ್ಲ.
ಹ್ಞೂ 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 ಹ್ಞೂ
ಹಂಗಿದೆ ಸರ್ ನಮ್ಮ ಪರಿಸ್ಥಿತಿ.
Okay sir, thank you sir.
ಸರಿ ಸರ್.